ನಮಸ್ಕಾರ.
ನಮಸ್ಕಾರ. ತಾನು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಅಧ್ಯಯನ ಮಾಡ್ತೀಯ ಅನ್ನುವಂಥದ್ದು ನಮಗೆ ಗೊತ್ತಾಯಿತು. ನಾವು Om basava news ಚಾನೆಲ್ ಮತ್ತು ಬಸವ ಕ್ರಾಂತಿ ಪ್ರೆಸ್ ರಿಪೋರ್ಟರ್ ತಮ್ಮ ಜೊತೆ ಕೆಲವೊಂದು ಅನಿಸಿಕೆಗಳನ್ನ, ಅಂದ್ರೆ ಮುಂದುಬರುವಂತಹ ಮಕ್ಕಳಿಗೆ ತಾವು ಕೊಡುವಂತಹ ಸಂದೇಶಗಳಿಂದ ಒಂದು ಲಾಭ ಆಗಬಹುದು ಅನ್ನುವಂತಹ ಉದ್ದೇಶ ಇಟ್ಕೊಂಡು ತಮ್ಮ ಜೊತೆಗೆ ಒಂದು ಸಂದರ್ಶನವನ್ನ ತೆಗೆದುಕೊಳ್ತೀವಿ ನಾವು. ತಾವು ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ, ಅದು ವಿಜ್ಞಾನ ವಿಭಾಗದಲ್ಲಿ ದ್ವಿತೀಯ ವರ್ಷದಲ್ಲಿ JEEಗೆ ಈಗಾಗಲೇ ನೀವು ಅಪ್ಲೈ ಮಾಡಿ ಅದರಲ್ಲಿ ಅಂಕಗಳನ್ನ ಗಳಿಸಿಕೊಂಡು ರಿಸಲ್ಟ್ ಹೊಂದ್ಕೊಂಡಿದ್ದೀರಿ ಅಥವಾ ರಿಸಲ್ಟ್ ಮಾಡಿದಿರಿ ಅನ್ನುವಂತಹ ಒಂದು ಸಂದೇಶವನ್ನ ನಮ್ಮ ಪ್ರಿನ್ಸಿಪಾಲ್ರಾಗಿರ್ತಕ್ಕಂಥ ಎಸ್.ಆರ್. ರಾಠೋಡ್ ಸರ್ ಅವರು ಸಂದೇಶವನ್ನ ಕೊಟ್ಟರು. ಈ ರೀತಿಯಾಗಿ ನಮ್ಮ ಸ್ಕೂಲ್ದಿಂದ ಒಂದು ಹುಡುಗಿ JEE ಒಳಗ ಸೆಲೆಕ್ಷನ್ ಆಗಿದೆ ಸರ್ ಅಂತ. ಅದಕ್ಕಂತ ತಮ್ಮನ್ನ ನಾವು ಇವತ್ತು ಸಂಪರ್ಕ ಮಾಡ್ತಾ ಇದ್ದೀವಿ. ದಯವಿಟ್ಟು ತಮ್ಮ ಹೆಸರು?
ನನ್ನ ಹೆಸರು ವೈಷ್ಣವಿ ಲಕ್ಷ್ಮಣ ಹೊಸಮನಿ.
ವೈಷ್ಣವಿ ಲಕ್ಷ್ಮಣ ಹೊಸಮನಿ.
ಹೊಸಮನಿ.
ತಾವು ಈ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಎಷ್ಟು ವರ್ಷಗಳಿಂದ ಅಧ್ಯಯನ ಮಾಡ್ತಾ ಇದ್ರಿ?
2 ವರ್ಷ ಆಯ್ತು.
ಅಂದ್ರೆ ಪ್ರಥಮ ವರ್ಷಕ್ಕೆ ಇಲ್ಲಿ ನೀವು 10th ಮುಗಿಸ್ಕೊಂಡ ತಕ್ಷಣನೇ ಇಲ್ಲಿ ನೀವು ಒಂದು ಪ್ರವೇಶವನ್ನ ಪಡ್ಕೊಂಡ್ರಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ. ಇಲ್ಲಿ ಒಂದು JEE ಆಗ್ಬೇಕು ಅಂತಂದ್ರೆ ನಿರಂತರವಾಗಿರುವಂತಹ ಪರಿಶ್ರಮ ಬೇಕಾಗತ್ತೆ, ನಿಮ್ಮದೇ ಆಗಿರತಕ್ಕಂತ ಒಂದು ಅಧ್ಯಯನ ಬೇಕಾಗತ್ತೆ. ಅದನ್ನ ಯಾವ ರೀತಿಯಾಗಿ ಮುಂದುವರಿಸ್ಕೊಂಡು ಬಂದ್ರಿ ತಾವು?
ನಾನು ಈಗ ಸೆಕೆಂಡ್ PUC start ಆದ ಹಿಡಿದು ಈವ್ನಿಂಗ್ ಕ್ಲಾಸಸ್ ತಗೋತಿದ್ದೆ ರೀ ಕಾಲೇಜಿನಾಗ. JEE NEET special classes ರೀ. ಅದ್ರೊಳಗೆ ಅವ್ರ ಕ್ಲಾಸ್ ಹೇಳಿದ್ದು ಯೂಸ್ ಆಗಿದೆ ರೀ ಭಾಳಷ್ಟು. ಮತ್ತು ನಮ್ಮ ಮನ್ಯಾಗ ಮಾಕ್ ಟೆಸ್ಟ್, JEE classes ಕೇಳ್ತಿದ್ದೆ ರೀ. ಮತ್ತು ಯೂಟ್ಯೂಬ್ನಾಗ ಕ್ಲಾಸಸ್ ಕೇಳ್ಕೊಂಡು, ಶಾರ್ಟ್ ಟ್ರಿಕ್ಸ್ ಯೂಸ್ ಮಾಡ್ಕೊಂಡು ಅವೆಲ್ಲದರಿಂದ ಎಕ್ಸಾಮ್ ಬರ್ತಿದ್ದೆ.
ಅಂದ್ರೆ PUC ಪ್ರಥಮ ವರ್ಷದಿಂದ PUC ದ್ವಿತೀಯ ವರ್ಷದ ಅಂತಿಮವರೆಗೂ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಸಾಯಂಕಾಲದಲ್ಲಿ ಮತ್ತೆ ಎಕ್ಸಸ್ ಆಗಿ ನಿಮ್ಮ ಕ್ಲಾಸ್ಗಳನ್ನ ಇಲ್ಲಿರುವಂತಹ ಉಪನ್ಯಾಸಕರು ತೆಗೆದುಕೊಳ್ತಿದ್ರು.
ಹ್ಞೂ. ಹ್ಞೂ.
ಬಟ್ ಅವರು ಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನವೇ ಇದಕ್ಕೆ ಮುಖ್ಯ ಅಂತ ಹೇಳ್ತಾ ಇದ್ರಿ. ಬಟ್ ಆ JEE ಅಲ್ಲಿ ಅತ್ಯಂತ ವಿಶೇಷವಾಗಿ ಯಾವದನ್ನ ಅಧ್ಯಯನ ಮಾಡ್ಬೇಕು ನಾವು, ಯಾವ ವಿಷಯವನ್ನ ಅಧ್ಯಯನ ಮಾಡ್ಬೇಕು?
ಮ್ಯಾಥ್ಸ್
ಅಂದ್ರ
ಯೂಸ್ ಮಾಡ್ಬೇಕಾಗ್ತದೆ ರೀ. ಮತ್ತು ಪ್ರಾಕ್ಟೀಸ್ ಮಾಡ್ಬೇಕಾಗ್ತದೆ ರೀ. ಮತ್ತು ಡ್ರಾಯಿಂಗ್ ಇತ್ತು ರೀ ನಂದ್ರೊಳಗೆ, ಆರ್ಕಿಟೆಕ್ಚರ್ದು ಡ್ರಾಯಿಂಗು ಮತ್ತು ಆ್ಯಕ್ಟಿಟ್ಯೂಡು, ಜನರಲ್ ನಾಲೆಜು ಅವಷ್ಟು ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡ್ಕೊಂಡು ಎಕ್ಸಾಮ್ ಬರ್ತೀನಿ.
ಈ ಮೆತ್ಸ್ ಹೆಚ್ಚಿನ ರೀತಿಯಲ್ಲಿ ಪ್ರಾಕ್ಟೀಸ್ ಮಾಡ್ಬೇಕು, ಅಧ್ಯಯನ ಮಾಡ್ಬೇಕು ಅಂತ ಹೇಳಿದ್ರಿ. ನಮ್ಮ ರೂರಲ್ ಇರ್ತಕ್ಕಂಥ ಮಕ್ಕಳಿಗೆ ಮೆತ್ಸ್ ಒಂದ್ ಸ್ವಲ್ಪ ಕಬ್ಬಿಣದ ಕಡಲೆ ಅಂತ ಕರಿತೀವಿ, ಬಹಳ ಟಫ್ ಅಂತ ಹೇಳ್ತಾವ ನಮ್ಮ ಮಕ್ಕಳೆಲ್ಲ. ಬಟ್ ಅದನ್ನ ನೀವು ಅಷ್ಟು ಸರಳವಾಗಿ ಅರ್ಥೈಸ್ಕೊಳ್ಬೇಕು ಅಂದ್ರೆ ಅದಕ್ಕೆ ಹಿಂದೆ ಒಬ್ರು ಗುರುಗಳು ಅಂತಕ್ಕಂಥವ್ರು ಬೇಕಾಗತ್ತೆ. ಯಾಕಂದ್ರೆ ನೀವು ಆ ರೂಟ್ ನಲ್ಲಿ ಹೋಗ್ಬೇಕು ಅಂತಂದ್ರ ಹಾಗಾದ್ರೆ ಆ ಒಂದು ಗಣಿತ ಸಬ್ಜೆಕ್ಟ್ ಅನ್ನ ಬೋಧಿಸ್ತಕ್ಕಂತ ಶಿಕ್ಷಕರು ಏನಾದ್ರು ನಿಮಗೆ ಪರಿಚಯ ಮಾಡಿಸ್ಕೊಡ್ಬಹುದೇ?
ಹ್ಞೂ.
ಯಾರು ಅವರು?
ನಮ್ಮ ಪ್ರಿನ್ಸಿಪಲ್ ಆದವ್ರು ಮತ್ತು ನಮಗೆ ಮ್ಯಾಥ್ಸು ಹೇಳ್ತಾರೆ ರೀ, ಶ್ರೀಕಾಂತ್ ರಾಠೋಡ್ ಸರ್. ಅವ್ರು ಭಾಳ ಬೆಸ್ಟ್ ಕ್ಲಾಸ್ ಹೇಳ್ತಾರೆ ರೀ ಮ್ಯಾಥ್ಸ್. ಮತ್ತು ಫಸ್ಟ್ PUC ಬಂದ ಹಿಡಿದು ಅವ್ರ ಕ್ಲಾಸಸ್ ಯಾವಾಗಲೂ ಬೆಸ್ಟ್ನೇ ಹೇಳ್ತಾರೆ ರೀ, ಚಂದ ಹೇಳ್ತಾರೆ ರೀ, ಅರ್ಥ ಮಾಡುವಂಗೆ ಹೇಳ್ತಾರೆ ರೀ, ಬೋರ್ ಆಗ್ಲಿಕ್ಕೆ ಕೊಡಂಗಿಲ್ಲ ರೀ. ನಾವು ಮ್ಯಾಥ್ಸ್ ಟಫ್ ಅಂತೇವ್ರಿ, ಆದ್ರೆ ಅಷ್ಟು ಟಫ್ ಇರಂಗಿಲ್ಲ ರೀ ತಿಳ್ಕೊಂಡಿದ್ದೀವಿ ಅಂದ್ರೆ. ಅವರೆಲ್ಲ ಚಂದಾಗಿ ಅಂಡರ್ಸ್ಟ್ಯಾಂಡ್ ಮಾಡಿಸ್ತಾರೆ.
ಅಂದ್ರೆ ಈ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಪ್ರಿನ್ಸಿಪಾಲ್ರಾಗಿ ಸೇವೆಯನ್ನ ಸಲ್ಲಿಸ್ತಕ್ಕಂಥ ಎಸ್.ಆರ್. ರಾಠೋಡ್ ಸರ್ ಅವರೇ ಈ ಕಡೆ ಪ್ರಿನ್ಸಿಪಾಲ್ ವೃತ್ತಿಯನ್ನ ಕೈಗೊಂಡು ಅದರ ಜೊತೆಗೆ ಒಂದು ಮ್ಯಾಥ್ಸ್ ಅಂತಕ್ಕಂಥದ್ದು PUCಗೆ ಬೋಧಿಸ್ತಾ ಇದ್ದಾರೆ. ಬಟ್ ಅವರು ಬೋಧಿಸ್ತಕ್ಕಂಥ ವಿಷಯನು ನೀವು ಬಹಳ ಸುಲಭವಾಗಿರುವಂತ ರೀತಿಯಲ್ಲಿ, ಮಕ್ಕಳಿಗೆ ಅರ್ಥವಾಗುವಂತ ರೀತಿಯಲ್ಲಿ, ಅದು ನಗಿಸುತ್ತಾ, ಮಕ್ಕಳ ಜೊತೆ ನಗಿಸುತ್ತಾ ಹೇಳ್ಬೇಕಾದ್ರೆ ಬಹಳ ಕಠಿಣವಾಗಿರ್ತಕ್ಕಂಥದ್ದು.
ಹ್ಞೂ.
ಯಾಕಂದ್ರೆ ಮಕ್ಕಳಿಗೆ ಬೇಜಾರಾಗತ್ತೆ, ಮೊದಲೇ ನಮ್ ಗಣಿತ ಸಬ್ಜೆಕ್ಟ್ ಅನ್ನುವಂಥದ್ದು. ಅದರಲ್ಲಿ ಅವರು ನಗಿಸುತ್ತಾ ಇಷ್ಟೆಲ್ಲ ಅವರ ಒಂದು ಪ್ರತಿಫಲ, ಅವರ ಒಂದು ಪ್ರಯತ್ನ ಇದಕ್ಕೆ ಸಾಕ್ಷಿ ಅಂತ ತಾವು ಹೇಳ್ಬಹುದಾ?
ಹ್ಞೂ ರೀ. ಭಾಳ ಚಂದ.
ಅಂದ್ರೆ ಪ್ರಿನ್ಸಿಪಾಲ್ರ ಒಂದು ಪ್ರತಿಫಲವೇ ಇದಕ್ಕೆ ನಾವು ಒಂದು ಕೊಟ್ಟಿರ್ತಕ್ಕಂತಹ ಸಾಕ್ಷಿ.
ಹ್ಞೂ ರೀ.
ಬಟ್ ಇದರ ಜೊತೆಗೆ ಇನ್ಯಾವ್ದಾದ್ರು ವಿಷಯಗಳನ್ನ ಕೇಳ್ತಾರೆ ನಲ್ಲಿ ಎಕ್ಸಾಮ್ದಲ್ಲಿ?
ನಾನು JEE BArch ಒಳಗರೆ ಎಕ್ಸ್ಟ್ರಾ ಇಲ್ರಿ, ಆದ್ರೆ BTech ಒಳಗೂ ಪ್ರಿಪೇರ್ ಮಾಡಿದ್ದೆ ರೀ ನಾ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಆ ಟೀಚರ್ಸು ಚಲೋ ಗೈಡೆನ್ಸ್ ಕೊಡ್ತಾರೆ ಅಷ್ಟು. ಆದ್ರೆ ನಾ ಎಕ್ಸಾಮ್ ಬರೀಲಿಕ್ಕೆ ಆಗ್ಲಿಲ್ಲ ರೀ, ಆದ್ರೆ ಎಲ್ಲ ಚಂದ ಆಗ್ತದೆ ನಂಗೆ.
ಬಟ್ ನೀವು ಬಂದಿರುವಂತದ್ದು ಏನು ಶ್ರೀಮಂತ ವರ್ಗದಿಂದ, ಶ್ರೀಮಂತ ಕುಟುಂಬದಿಂದ ಬಂದಿರೋ ಅಥವಾ ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಫ್ಯಾಮಿಲಿನ ಸ್ವಲ್ಪ ನಾವು ವಿಚಾರ ಮಾಡ್ಬೇಕಾಗತ್ತೆ. ಕೆಲವೊಂದು ಮಕ್ಳಿಗೆ ಏನದ, ಅವರು ಶ್ರೀಮಂತ ಮಕ್ಕಳದಾರ, ಅವರು ಟ್ಯೂಷನ್ ಕಲ್ತಿರ್ತಾರ, ಹೀಗೆ ಏನೇನೋ ಕಲ್ಪನೆಗಳೇ ಇರ್ತಾವ. ಹಾಗಾದ್ರೆ ನಿಮ್ಮ ಫ್ಯಾಮಿಲಿ ಬ್ಯಾಕ್ ಗ್ರೌಂಡ್ ಯಾವ ರೀತಿಯಾಗಿತ್ತು?
ಇಲ್ರಿ ಸರ್, ಮಿಡಲ್ ಕ್ಲಾಸ್ ಇದ್ದೇವೆ ರೀ. ಎಲ್ಲಿ ಟ್ಯೂಷನ್ಗೆ ಏನು ಹಚ್ಚಿಲ್ಲ ರೀ, ಇಲ್ಲೇ ಕಾಲೇಜ್ನಾಗ ಎಕ್ಸ್ಟ್ರಾ ಕ್ಲಾಸಸ್, ಯೂಟ್ಯೂಬ್ ಕ್ಲಾಸಸ್ ಫ್ರೀನಾಗ ಇದ್ದೀವಿ ನೋಡೀನಿ ರೀ. ಯಾವ ಕ್ಲಾಸಸ್ಸು ಅಟೆಂಡ್ ಆಗಿಲ್ಲ ರೀ ಹೆಚ್ಚು ಹೊರಗಿಂದ ರೀ.
ಅಂದ್ರೆ ನಿಮ್ದು ಮಧ್ಯಮ ವರ್ಗದಲ್ಲಿ ಇರ್ತಕ್ಕಂಥ ಕುಟುಂಬ, ಈ ಕಡೆ ಹೈ ಲೆವೆಲ್ ದಲ್ಲಿ ಇರುವಂತಹ ಶ್ರೀಮಂತರು ಅಲ್ಲ, ಅತಿ ಪುವರ್ ಕಂಡೀಷನ್ ದಲ್ಲಿ ಇರ್ತಕ್ಕಂಥವ್ರು ಅಲ್ಲ, ಒಂದು ಮಿಡಲ್ ಸ್ಟೇಜ್ ನಲ್ಲಿ ಇರ್ತಕ್ಕಂಥವ್ರು. ಬಟ್ ನಿಮಗೆ ಹೊರಗಡೆ ಟ್ಯೂಷನ್ ದುಡ್ಡು ಕೊಟ್ಟು ಕಲಿಕ್ಕಾಗಲ್ಲ. ನಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಕೊಟ್ಟಿರ್ತಕ್ಕಂತಹ ಒಂದು ಅಧ್ಯಯನವನ್ನೇ ತಾವು ಅಧ್ಯಯನ ಮಾಡಿಕೊಂಡು, ಪಾಠಗಳನ್ನೇ ಅಧ್ಯಯನ ಮಾಡಿಕೊಂಡು, ಅಥವಾ ಇಲ್ಲಿರ್ತಕ್ಕಂಥ ಉಪನ್ಯಾಸಕರು ಹೇಳಿದ್ದನ್ನೇ ಕೇಳಿಕೊಂಡು JEEಗೆ ನೀವು ಎಂಟ್ರಿ ಕೊಟ್ರಿ. ಹಾಗಾದ್ರೆ ನಿಮ್ ಬದಿ ಕೂತಾರಲ್ಲ ಇವರು ನಿಮ್ಮ ತಂದೆಯವರು, ಹೌದು ತಾನೆ? ಹಾಗಾದ್ರೆ ನಿಮ್ ತಂದೆಯವ್ರ ಜೊತೆ ಸ್ವಲ್ಪ ಮಾತಾಡೋಣ, ಮತ್ತೆ ನಿಮ್ ಜೊತೆ ನಾನು ಸಂದರ್ಶನ ತೆಗೆದುಕೊಳ್ತೀನಿ ಅದನ್ನ.
ನಮಸ್ಕಾರ.
ತಮ್ಮ ಹೆಸರು?
ಲಕ್ಷ್ಮಣ್ ರೇವಪ್ಪ ಹೊಸಮನಿ.
ನಿಮ್ಮ ಮಗಳು ಈಗಾಗಲೇ JEE ಯಲ್ಲಿ ರಿಸಲ್ಟ್ ಮಾಡಿದಾಳೆ ಅನ್ನುವಂಥದ್ದು ವಿಷಯ ತಮಗೆ ಗೊತ್ತಾಯ್ತು.
ಹಾ ರೀ ಸರ್.
ಮೋಸ್ಟ್ಲಿ ಆಗಿ ನಿಮ್ಗೆ ಬಹಳ ಇವಾಗ ಹ್ಯಾಪಿ ಇದೆ, ಬಹಳ ಸಂತೋಷ ಅನ್ನುವಂಥದ್ದಿದೆ.
ಹಾ ರೀ ಸರ್.
ಸರ್, ಅವಳನ್ನ ಆ ಮಟ್ಟಕ್ಕೆ ತರ್ಬೇಕಾದ್ರ ನಿಮ್ಮ ಪ್ರಯತ್ನನೂ ಬೇಕಾಗತ್ತೆ, ತಾಯಿ ತಂದೆ ಇಬ್ಬರದು ಪ್ರಯತ್ನ ಬೇಕಾಗತ್ತೆ. ನಿಮ್ಮ ಮಗಳನ್ನ ಯಾವ ರೀತಿಯಾಗಿ ನೀವು ಅದನ್ನ ಲಿಫ್ಟ್ ಮಾಡ್ತಾ ಇದ್ರಿ, ಮನ್ಯಾಗ ಯಾವ ರೀತಿಯಾಗಿ ಅವಳಿಗೆ ಗೈಡೆನ್ಸ್ ಕೊಡ್ತಾ ಇದ್ರಿ ನೀವು?
ಹಿಂದಿ ಮಾತಾಡಲಿ.
ಎಸ್.
उसको हमारा तरफ से तो फुल सपोर्ट है घर में पढ़ाई के बारे में। उसको कौन सा भी ऐसा चीज़ के बारे में कम करने नहीं दिया। अगर पढ़ाई में उसको जो मर्जी है उसके हिसाब से फुल सपोर्ट करना हमारा फर्ज है, हम मिल के कर दिए।
ಸರ್, ತಮ್ಮ ಉದ್ಯೋಗ, ತಾವು ಮಾಡುವಂತ ಕೆಲಸ ಅಥವಾ ಉದ್ಯೋಗ?
मेरा बिजनेस जो है वो ये है, auto work, Body work, painting, जो ऑटो वर्क में आता है, वैष्णवी ऑटो वर्क्स बोल के जो इंडी में मेरा गैरेज है।
auto work. ಅಂದ್ರು ಒಂದ್ ರೀತಿಯಿಂದ ಬಡತನದ ಪರಿಸ್ಥಿತಿಯಲ್ಲಿ ಇರುವಂತ ಸಂದರ್ಭ.
हाँ।
ಸರ್, ಇಷ್ಟು ನಿಮ್ಮ ಮಗಳಿಗೆ ಇವತ್ತು PUC second year ವರೆಗೆ ಸೈನ್ಸ್ ಓದಬೇಕು ಅಂದ್ರೆ ಲಂಸಮ್ ಅದಕ್ಕೆ ದುಡ್ಡು ಪೇಮೆಂಟ್ ಮಾಡ್ಬೇಕಾಗತ್ತೆ. ಇಷ್ಟೆಲ್ಲ ನಾನು ನೀವು ಬಡತನ ಪರಿಸ್ಥಿತಿಯಲ್ಲಿ ಮಗಳ ಮೇಲೆ ಒಂದು ಆಸೆಯನ್ನ ಇಟ್ಟುಕೊಂಡು ತಾವು ದುಡ್ಡನ್ನ ಹಾಕಿದಕ್ಕೂ ಇವತ್ತು ನಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆಯಿಂದ ಏನು ಲಾಭ ಅನಿಸ್ತೋ ಅಥವಾ ಇಲ್ಲ ಸರ್?
फुल लाभ है। और मेरा लड़की हिसाब से एक नंबर स्कूल है। स्कूल तो बहुत अच्छा है, बोलती है वो स्कूल से आने के बाद घर पे ऐसा स्कूल मेरे को पहले से अगर मिला रहता तो और भी अच्छा हो जाता था।
ಹಾ ಹಾ ಅಂದ್ರೆ ಇಲ್ಲಿರುವಂತಹ ಒಂದು ಸಂಸ್ಥೆಯ ಬಗ್ಗೆ ತಮ್ಮ ಒಂದು ಅಭಿಪ್ರಾಯ, ಉತ್ತಮವಾಗಿರುವಂತಹ ಒಂದು ಶಿಕ್ಷಣ ಸಂಸ್ಥೆ. ಇಲ್ಲಿ ನಾವು ಮಕ್ಕಳನ್ನ ಕೊಟ್ಟು ಕಳಿಸಿದ್ರೆ ನಮ್ಮ ಮಕ್ಕಳು ಎಷ್ಟೊತ್ತಿದ್ರು ಡೆವಲಪ್ಮೆಂಟ್ ಆಗ್ತಾರ ಅಧ್ಯಯನದಲ್ಲಿ ಅನ್ನುವಂತ ಒಂದು ಭರವಸೆ ನಿಮಗಿದೆ.
हाँ।
ಬಟ್ ಮುಂದೆ JEE ಒಳಗ ಇನ್ನೂ ಒಂದು ಎಕ್ಸಾಮ್ ನಡೀತೆ. ಅದರಲ್ಲಿ ರಿಸಲ್ಟ್ ಆಯ್ತು ಅಂದ್ರ ನಿಮ್ಮ ಮಗಳನ್ನ ಮತ್ತೆ ಉನ್ನತವಾದ ಒಂದು ಹುದ್ದೆಗೆ ಕರ್ಕೊಂಡು ಹೋಗ್ಬೇಕು ಅನ್ನುವಂಥದ್ದು ಆಸೆ ಇದೆ.
हाँ है, आशा तो है।
ಮತ್ತೆ ಇದಕ್ಕೆ ಹೊರತುಪಡಿಸಿ ಮತ್ತೆ ಏನಾದರೂ ಹೇಳಬಹುದಾ ಈ ಸಂದರ್ಭದಲ್ಲಿ? ಅಂದ್ರೆ ಮುಂದೆ ಬರುವಂತ ಮಕ್ಕಳಿಗೆ ನಿಮ್ಮಂಗ ಬಡತನ ಪರಿಸ್ಥಿತಿಯಲ್ಲಿ ಇದ್ರೂ ನಾವು ಕಲಿಸಬಹುದು, ಕಲಿಸಿ ಆ ಗುರಿಯನ್ನ ಮುಟ್ಲಕ್ಕ ಸಾಧ್ಯ ಇದೆ ಅನ್ನುವಂಥದ್ದು ಗೊತ್ತಾಗುತ್ತೆ. ಯಾಕಂದ್ರೆ ಬಹಳ ಜನರಿಗೆ ಏನಿದೆ, ಶ್ರೀಮಂತರ ಮಕ್ಕಳನ್ನೇ ಮಾತ್ರ ಇವತ್ತು ಮುಂದೆ ಹೋಗ್ತಾ ಇದ್ದಾರೆ, ಬಡವರ ಮಕ್ಕಳಿಗೆ ಸಾಧ್ಯ ಇಲ್ಲ ಅನ್ನುವಂಥ ಕಲ್ಪನೆ ಇದೆ. ನಾವು ಅದನ್ನ ತೆಗಿಬೇಕಾಗಿದೆ.
बराबर।
ಅಂದ್ರು ಅವ್ರ ತಾಯಿ ತಂದೆ ಬಡತನದಲ್ಲಿದ್ರು ಮಕ್ಕಳಿಗೆ ಉತ್ತಮ ಶಿಕ್ಷಣ ಕೊಟ್ರೆ ಮುಂದೆ ಹೋಗಬಹುದು ಅನ್ನುವಂಥದ್ದು ಇದೆ. ಬಟ್ ಆ ನಿಟ್ಟಿನಲ್ಲಿ ತಾವೇನಾದ್ರೂ ಹೇಳ್ಬಹುದು ಸರ್ ಅದಕ್ಕೆ?
हाँ, बराबर है। अगर स्कूल में बच्चे होशियार है तो उनको आगे बढ़ाना हमारा फर्ज है। पढ़ाना ही चाहिए। हमारा फर्ज है उनको आगे बढ़ाना ही चाहिए और हर उनका पेरेंट्स से ये काम करना ही चाहिए घर में। अगर बच्चे होशियार है तो उनको स्कूल के अंदर उनको आगे का जो भी है मार्गदर्शन घर में भी देना चाहिए, जैसा स्कूल में मिलता है वैसा घर में भी।
ಹಾ, ಅಂದ್ರೆ ಶಾಲೆಯಲ್ಲಿ ಯಾವ ರೀತಿಯಾಗಿ ಅಧ್ಯಯನ ಇರುತ್ತೆ ಅದೇ ರೀತಿಯಾಗಿ ಮನೆಯಲ್ಲಿ ಆ ವಾತಾವರಣ ಕಲ್ಪಿಸಿಕೊಟ್ಟಿದ್ದಾದ್ರೆ ಆ ಮಗು ಮುಂದಕ್ಕೆ ಹೋಗ್ಲಿಕ್ಕೆ ಸಾಧ್ಯತೆ ಇದೆ ಅಂತ.
बराबर।
ಎಸ್, ವೈಷ್ಣವಿ, ನಿಮ್ಮ ಮಮ್ಮಿಯವರು ಅವರು ತಾನೇ ನಿಮ್ಮ ಮಮ್ಮಿಯವರು ಅವರು, ನಿಮ್ಮ ಮಮ್ಮಿಯವ್ರ ಹೆಸರ ಏನು?
ಜಯಶ್ರೀ ಲಕ್ಷ್ಮಣ್.
ನಿಮ್ಮ ಮಮ್ಮಿಯವರ ಹೆಸರು ಜಯಶ್ರೀ ಲಕ್ಷ್ಮಣ ಹೊಸ್ಮನಿ. ನಿಮ್ಮ ಮಮ್ಮಿ ಇವತ್ತು ಏನಾದರೂ ನೌಕರಿ ಮಾಡ್ತಾರೋ ಅಥವಾ ಏನೋ ಮನೆಯಲ್ಲೇ ಮನೆ ಕೆಲಸ ಮಾಡ್ತಾರೋ ಅವರು?
ಇಲ್ಲ, ಹೌಸ್ ವೈಫ್ ಅದ.
ಅಂದ್ರೆ ಮನೆಯಲ್ಲೇ ಇದ್ಕೊಂಡು ಕೆಲಸ ಮಾಡ್ತಾರೆ. ಅವರು ನಿನಗ ಅಧ್ಯಯನ ಮಾಡ್ಲಕ್ ಸಾಕಷ್ಟು ಅವಕಾಶಗಳನ್ನ ಒದಗಿಸ್ಕೊಡ್ಬಹುದು ಮನೆಯಲ್ಲಿ, ಹೌದ್ ತಾನೆ? ಮನೆಯಲ್ಲಿ ಅಂದಾಗ ಸಾವಿರಾರು ಕೆಲಸಗಳು ಇರ್ತಾವ. ಅವೆಲ್ಲ ಕೆಲಸಗಳನ್ನ ಬಿಟ್ಟು ನಿನಗ ಓದ್ಬೇಕು ಅನ್ನುವಂತ ಸಮಯ ಒದಗಿಸ್ಕೊಡ್ತಾರಲ್ಲ ನಿಮ್ ತಾಯಿಯವರು. ಹಾಗಾದ್ರ ಅವ್ರ ಬಗ್ಗೆ ತಾಯಿ ಏನ್ ಹೇಳ್ಬಹುದು ಅಂತ?
ಅವ್ರು ಎಂದೂ ಹಿಂಗೆ ಕೆಲಸ ಮಾಡಂತ ಫೋರ್ಸ್ ಮಾಡಿಲ್ರಿ. ಸ್ಟಡೀಸ್ ಇದ್ದು ಅಂದ್ರೆ ಮೊದಲು ಸ್ಟಡೀಸ್ ಕಡೆ ಫೋಕಸ್ ಮಾಡು, ಯಾವಾಗ ಸೂಟಿ ಇರ್ತದ ಅವಾಗ ಒಂದಿನ ಹೆಲ್ಪ್ ಮಾಡು ನಡೀತದ. ಆದ್ರೆ ಹಿಂಗೆ ಸ್ಟಡೀಸ್ ಬಿಟ್ಟು ಬರೀ ಕೆಲಸ ಮಾಡ್ಲಿಕ್ಕೆ ಹತ್ಬೇಡ, ನಿನ್ ಸ್ಟಡೀಸ್ ಕಡೆನೇ ಫೋಕಸ್ ಮಾಡು ಅಂತ ಹೇಳ್ತಾರೆ. ಒಟ್ಟು ಎಂದೂ ಹಿಂಗೆ ಫೋರ್ಸ್ ಮಾಡಿಲ್ರಿ ಕೆಲ್ಸಕ್ಕೆ.
ಅಂದ್ರ ತಾಯಿ ತಂದೆ ಫುಲ್ ನಿನಗ ಸಪೋರ್ಟ್ ಇದ್ರ, ಅಂದ್ರ ಅಧ್ಯಯನ ಮನ್ನೇ ಮಾಡು, ನಾವು ಶಿಕ್ಷಣವನ್ನ ಪಡ್ಕೊಳಕ್ ನಾವ್ ಹಾಕಿವಿ ಅಂತಂದ್ರ ಮನ್ಯಾಗಿರುವಂತ ಕೆಲಸಗಳು ಬಗಸಿಗಳು ಮಾಡೋದಷ್ಟು ಅವಶ್ಯಕತೆ ಅಲ್ಲ.
ಸಪೋರ್ಟ್.
ಆದ್ರೆ ಅಧ್ಯಯನದ ಕಡೆ ಹೆಚ್ಚಿನ ಒಂದು ಫೋಕಸ್ ಕೊಡುವಂತ ತಾಯಿ ತಂದೆ ಇಬ್ರು ಕೂಡಿ ನಿನಗ ಸಪೋರ್ಟ್ ಮಾಡ್ತಾ ಇದ್ರು. ಬಟ್ ಆ ಸಪೋರ್ಟ್ ಅನ್ನ ತಗೊಂಡು ಇವತ್ತಿನ ದಿವಸ ತಾಯಿ ತಂದೆ ಹೆಸರು ಮತ್ತು ನಿಮ್ಮ ಪ್ರಿನ್ಸಿಪಾಲ್ರ ಒಂದು ಹೆಸರು, ನಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆ ಹೆಸರನ್ನ ತೆಗೆದುಕೊಂಡು ಬಂದಿದಿ, ಹೌದಲ್ಲ? ತುಂಬಾ ನನಗೆ ಧನ್ಯವಾದಗಳು. ಬಟ್ ನಾಳೆ PUC result ಬರುತ್ತಲ್ಲ, PUC exam ನೀವು ಅಪಿಯರ್ ಆಗ್ತೀರಿ, ಅದರಲ್ಲಿ ಏನಾದರೂ ನಿರೀಕ್ಷೆ ಇಟ್ಕೊಂಡಿದೀಯಾ?
ಹೌದ್ರಿ, ಅಷ್ಟು ಸಬ್ಜೆಕ್ಟ್ ಔಟ್ ಆಫ್ ಔಟ್ ಮಾಡ್ಬೇಕನ್ನೋದು ಅದ ರೀ. ಫುಲ್ ಟ್ರೈ ಮಾಡ್ತೀನಿ ರೀ, ನಂದು ಎಷ್ಟು ಆಗ್ತದೆ ಅಷ್ಟು.
ಓ ಗುಡ್. ಅಂದ್ರೆ 6 ವಿಷಯಗಳಲ್ಲಿ ಔಟ್ ಆಫ್ ಔಟ್ ಮಾಡಬೇಕು ಅನ್ನುವಂತ ಒಂದು ದೊಡ್ಡದಾದ ಕಲ್ಪನೆ ಇದೆ.
ಹ್ಞೂ.
ಬಟ್ ಆ ನಿಟ್ಟಿನಲ್ಲಿ ಈಗಾಗಲೇ ಅಧ್ಯಯನ ಮಾಡ್ತಾ ಇದ್ರಿ ತಾವು.
ಹ್ಞೂ.
ಅಂದ್ರೆ ಇಲ್ಲಿರುವಂತಹ ಒಂದು ಉಪನ್ಯಾಸಕರ ಜೊತೆ ಬೆರೆತುಕೊಂಡು ಅವ್ರು ಹೇಳಿರ್ತಕ್ಕಂತ ಒಂದು ಮಾರ್ಗದರ್ಶನದ ಮೇಲೆ ನೀವು ಇವತ್ತು ಚಲಿಸ್ತಾ ಇದ್ದೀರಿ. ಬಟ್ ನಿಮ್ಮ ಮನಸ್ಸು ಏನ್ ಹೇಳುತ್ತೆ, ನಿಮ್ಮ ಆತ್ಮ ಏನ್ ಹೇಳುತ್ತೆ, ನಾಳೆ ಬರುವಂತ ಬೋರ್ಡ್ ಎಕ್ಸಾಮ್ದಲ್ಲಿ ನಾನು ಔಟ್ ಆಫ್ ಔಟ್ ಮಾಡಿ ನಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆಗೆ ಒಂದು ಹೆಸರನ್ನ ತರಬೇಕು ಅನ್ನುವಂಥದ್ದು ತಮ್ಮ ಒಂದು ಆಶಾಭಾವನೆ ಇದೆ. ಎಷ್ಟೊತ್ತಿದ್ರು ಅಲ್ಲಿಗೆ ಹೋಗಬಹುದಾ ತಾವು?
ಹೋಗ್ತೀನಿ ರೀ ಸರ್, ಹೆಂಗಾರ ಮಾಡಿ ಮಾಡೇ ಮಾಡ್ತೀನಿ ರೀ.
ಎಸ್, ಯಾಕಂದ್ರ ಅದು ಬಹಳ ಭರವಸೆ ಇದೆ. ನಾವು ಔಟ್ ಆಫ್ ಔಟ್ ಇಟ್ಕೊಂಡಿದ್ದೇವೆ ಅಂತಂದ್ರೆ ಅಟ್ಲೀಸ್ಟ್ ಒಂದ್ 2 ಮಾರ್ಕ್ಸ್ ಹೆಚ್ಚಾರಿ ಆಗಿರ್ಬಹುದು, ಕಡಿಮೆ ಆಗಬಹುದು, ಬರಬಹುದಲ್ಲ. ಆ ಒಂದು ಹಿರಿದಾಗಿರ್ತಕ್ಕಂಥ ಒಂದು ಭಾವನೆ ಏನು ಇಟ್ಕೊಂಡಿದ್ರಲ್ಲ, ಗುಣವನ್ನ ಏನು ಇಟ್ಕೊಂಡಿದ್ರಲ್ಲ, ಅದು ಬಹಳ ದೊಡ್ಡದಾಗಿರ್ತಕ್ಕಂಥದ್ದು. ಹಾಗಾದ್ರೆ ನಾವು ಮುಂದೆ ಏನ್ ಮಾಡೋಣ ಅಂತಂದ್ರೆ, ನೀವು ಪ್ರಥಮವಾಗಿ ಏನ್ ಹೇಳಿದ್ರಿ ಅಂತಂದ್ರೆ, ಮೆತ್ಸ ಬಹಳ ಒಂದ್ ಸ್ವಲ್ಪ ಟಫ್ ಆಗುತ್ತೆ ಅಲ್ಲಿ, ಮೆತ್ಸ ಬಹಳ ಅಲ್ಲಿರ್ತಕ್ಕಂಥ ಉಪನ್ಯಾಸಕರು ಅದರ ಬಗ್ಗೆ ಬಹಳ ಪರಿಪೂರ್ಣವಾಗಿ ಬೋಧಿಸ್ಬೇಕು ಅಂತ ಹೇಳಿದ್ರಿ. ಬಟ್ ನಿಮಗೆ ಈಗಾಗ್ಲೇ ಮೆತ್ಸ ಒಂದು ಹ್ಯಾಂಡಲ್ ಮಾಡಿರ್ತಕ್ಕಂತಹ ಪ್ರಿನ್ಸಿಪಾಲ್ರು ನಮ್ ಜೊತೆಗಿದ್ದಾರೆ. ಬಟ್ ಆ ಪ್ರಿನ್ಸಿಪಾಲ್ರನ್ನ ನಾವು ಇವತ್ತು ಮಾತಾಡಿಸೋಣ, ಅವರು ಯಾವ ರೀತಿಯಾಗಿ ನಿನಗ ಅಧ್ಯಯನ ಮಾಡಿದ್ರು, ಯಾವ ರೀತಿಯಾಗಿ ಹೇಳಿದ್ರು ಅಂತಕ್ಕಂಥದ್ದು, ಮತ್ತು ಮಕ್ಕಳನ್ನ ಆ ದಾರಿ ಕರ್ಕೊಂಡ್ ಬರ್ಬೇಕು ಅಂದ್ರ ಅವ್ರದ್ದು 100ಕ್ಕೆ 100ರಷ್ಟು ಪ್ರಯತ್ನ ಇರುತ್ತೆ. ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಈಗಾಗಲೇ ತಮ್ಮ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯ ವತಿಯಿಂದ JEE ಯಲ್ಲಿ ವೈಷ್ಣವಿ ಹೊಸಮನಿ ಅನ್ನುವಂತ ಹುಡುಗಿ ಪಾಸ್ ಆಗಿದೆ, ರಿಸಲ್ಟ್ ಆಗಿದೆ ಅಂತ ಹೇಳಿದ್ರು. ಬಟ್ ಅವಳ ಒಂದು ಅನಿಸಿಕೆ ಏನಿತ್ತು ಅಂತಂದ್ರೆ, ಅದರಲ್ಲಿ ಸ್ವಲ್ಪ ಮೆತ್ಸ ಅನ್ನುವಂಥದ್ದು ಜಾಸ್ತಿ ಬರುತ್ತೆ ಸರ್, ನಾವು ಮೆತ್ಸ್ ಬಗ್ಗೆ ಬಹಳ ಡೀಪ್ ಆಗಿ ಸ್ಟಡಿ ಮಾಡ್ಬೇಕು ಅಂತ ಹೇಳಿದ್ರು.
ಜೊತೆಗೆ ಉಪನ್ಯಾಸ ಮಾಡುವಂತ ಸಂದರ್ಭದಲ್ಲಿ ನಿಮ್ಮ ಬಗ್ಗೆ ನಂತರ ಬಹಳ ಒಂದು ಪ್ರಶಂಸನೀಯ ಮಾತುಗಳನ್ನ ಹೇಳಲಿಕ್ಕೆ, ಅಂದ್ರೆ ಈ ರೀತಿಯಾಗಿ ಅವರು ಹ್ಯಾಂಡಲ್ ಮಾಡ್ತಾ ಇದ್ರು, ಕಲಿಸ್ತಾ ಇದ್ರು. ಕಬ್ಬಿಣದ ಕಡಲೆ ಅಂತ ಕೆಲವೊಂದು ನಾವು ಗಣಿತ ಅನ್ಕೊಂತೀವಿ, ಅದನ್ನ ನಮಗೆ ಹ್ಯಾಪಿಯಾಗಿ ನಗಸ್ಕೊಂತ ಅದನ್ನ ಕಲಿಸಿ ಪ್ರಾಕ್ಟೀಸ್ ಮಾಡಿದ್ರು, ನಂದು ಅದಕ್ಕೆ ರಿಸಲ್ಟ್ ಆಯ್ತು ಅಂತ ಹೇಳಿದ್ರು. ಇದನ್ನ ಕುರಿತು ತಾವೇನ್ ಹೇಳ್ಬೋದು ಸರ್?
ಸರ್, ಮೊಟ್ಟ ಮೊದಲಿಗೆ ಈ ಗುರುಬಸವ ಶಿಕ್ಷಣ ಸಂಸ್ಥೆ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಚೌಡ್ಯಾಳ ಗ್ರಾಮದಲ್ಲಿದ್ದು, ಸೊ ಈ ಸಂಸ್ಥೆಯು ಗ್ರಾಮೀಣ ಮಕ್ಕಳಿಗೆ, ಬಡತನದಿಂದ ಬಂದಿರತಕ್ಕಂಥ ಮಕ್ಕಳಿಗೆಗೋಸ್ಕರ ಇದು ಸಂಸ್ಥೆಯನ್ನು ಕಟ್ಟಿರ್ತಾರೆ. ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿರ್ತಕ್ಕಂಥ MB Biradar sir, ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಭಿಮನ್ಯು ಸರ್, ಆಡಳಿತಾಧಿಕಾರಿಯಾಗಿರ್ತಕ್ಕಂಥ AS Patil ಗುರುಗಳು, ಇವ್ರದ್ದೆಲ್ಲರದು ಕೂಡ ಇದರಲ್ಲಿ ಶ್ರಮ ಇದೆ. ಸೊ ಅವರು ಕೂಡ ಗೈಡೆನ್ಸ್ ಮಾಡ್ತಿದ್ರು, ಟೀಚರ್ಸಿಗೂ ಗೈಡೆನ್ಸ್ ಮಾಡ್ತಿದ್ರು, ಮಕ್ಕಳಿಗೂ ಕೂಡ ಗೈಡೆನ್ಸ್ ಮಾಡ್ತಿದ್ರು. ಸೊ ನಾವು ಏನದಲ್ಲ PCMB ಲೆಕ್ಚರ್ಸ್ಗಳು ಇವನ್ನ ನಾನು ಮ್ಯಾಥಮೆಟಿಕ್ಸ್ ಟೀಚ್ ಮಾಡ್ತಿದ್ದೆ. ನಾವು ಏನಂತಂದ್ರೆ ನಾವು ಸೌಲಭ್ಯಗಳನ್ನು ಮಕ್ಕಳಿಗೆ ಕೊಡ್ತಾ ಇದ್ದೆವು. ಎಲ್ಲ ಮಕ್ಕಳು ಕೂಡ ನಾವು ಸಮಾನವಾಗಿಯೇ ಎಲ್ಲರಿಗೂ ಕೂಡ ನಾವು ಈಕ್ವಲ್ ಆಗಿ ಟ್ರೀಟ್ ಮಾಡಿ ಎಲ್ಲರಿಗೂ ಕೂಡ ನಾವು ಮ್ಯಾಥಮೆಟಿಕ್ಸ್ ಅನ್ನು ಹೇಳ್ಕೊಡ್ತಿದ್ದೆವು, ಉಳ್ಕಿದ ಲೆಕ್ಚರ್ಸ್ ಕೂಡ ಹೇಳ್ಕೊಡ್ತಿದ್ದೆವು. ಸೊ ಇಲ್ಲಿ ಸ್ಪೆಷಲಿ ವೈಷ್ಣವಿ ಹೊಸಮನಿ ಒಳ್ಳೆಯ ಸ್ಕೋರ್ ಮಾಡ್ಲಿಕ್ಕೆ ಕಾರಣ ಏನಂತಂದ್ರೆ ಅವರು ಪಾಲಕರು ಕೂಡ ಅವಳಿಗೆ ಸಪೋರ್ಟ್ ಮಾಡಿದ್ದಾರೆ. ಯಾಕಂದ್ರೆ ಎಲ್ಲಾ ಪಾಲಕರು ಇದೇ ತರ ಸಪೋರ್ಟ್ ಮಾಡಿದ್ರಂತಂದ್ರೆ ಈ ಉಪನ್ಯಾಸಕರು ಶಿಕ್ಷಕರದ್ದು ಕೆಲಸ ಇನ್ನಷ್ಟು ಕಡಿಮೆ ಆಗ್ತದೆ ಅನ್ನೋದು ನನಗೆ ಭರವಸೆ ಇದೆ. ಸೊ ಈ ಗಣಿತ ವಿಷಯ BArch ಒಳಗಡೆ ಗಣಿತ ವಿಷಯದ್ದು ಹೆಚ್ಚಿನ ಪ್ರಶ್ನೆಗಳಿರ್ತವೆ. ಆಪ್ಟಿಟ್ಯೂಡ್, ಡ್ರಾಯಿಂಗ್ ಅಂತ ಬರ್ತದೆ. ಅದನ್ನ ಪ್ರಾಕ್ಟೀಸ್ ಮಾಡ್ತಿದ್ಲು ಅವಳು. ನಾವೇನ್ ಹೇಳ್ತೀವಲ್ಲ ಅದನ್ನ ಪ್ರಾಕ್ಟೀಸ್ ಮಾಡ್ತಿದ್ಲು. ಆಮೇಲೆ ಶಾರ್ಟ್ ಟ್ರಿಕ್ಸ್ಗಳನ್ನು ಯೂಸ್ ಮಾಡ್ತಿದ್ಲು. ನಾವು ನೋಟ್ಸ್ಗಳನ್ನು ಕೊಟ್ಟಿದ್ದೆವು. ಸಾಯಂಕಾಲ 5ರಿಂದ 8 ಎಕ್ಸ್ಟ್ರಾ ಕ್ಲಾಸಸ್ಗಳನ್ನು ತಗೋತಿದ್ದೆವು. ಆಮೇಲೆ ನಾವು ಸಂಸ್ಥೆ ವತಿಯಿಂದ ಒಂದು ಬಸ್ ಇಂಡಿತನ ಬಿಡ್ತಾ ಇದ್ದೆವು ಫ್ರೀಯಾಗಿ.
ಓಕೆ.
ಮಕ್ಕಳಿಗೆ ಯಾವುದೇ ರೀತಿಯಲ್ಲಿ ಹೆಚ್ಚಿನ ದುಡ್ಡಾಗ್ಲಿ ಅಥವಾ ಎಕ್ಸ್ಟ್ರಾ ಫೀಸ್ಗಳನ್ನು ಕಲೆಕ್ಟ್ ಮಾಡಿ ಏನೂ ತಗೊಂಡಿಲ್ಲ ಸರ್ ಸಂಸ್ಥೆಯಿಂದ.
ಏನು ಎಸ್ ಎಸ್.
ಸೊ ಇದಕ್ಕೆ ಸಂಸ್ಥೆಯ ಅಧ್ಯಕ್ಷರಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೀನಿ. ಆಮೇಲೆ ಈ ಸ್ಕೋರಿಗೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್, ಹಳೆ ಕ್ವಶನ್ ಪೇಪರ್ಸ್ಗಳನ್ನು ಬಿಡಿಸ್ತಿದ್ರು.
ಹ್ಮ್.
ಆಮೇಲೆ ಟೆಸ್ಟ್ಗಳಿಗೆಲ್ಲ ಅಟೆಂಡ್ ಆಗ್ತಿದ್ಲು. ಮತ್ತು ಇವಳು ವೈಷ್ಣವಿ ಹೊಸಮನಿ ರೆಗ್ಯುಲರ್ ಆಗಿ ಕ್ಲಾಸಿಗೆ ಬರ್ತಿದ್ಲು. ಯಾವುದೇ ದಿನ ಕ್ಲಾಸ್ಗಳನ್ನು ಮಿಸ್ ಮಾಡ್ತಿದ್ದಿಲ್ಲ. ಸೊ ಯಾವಾಗಲೂ ಒಮ್ಮೆ ಅನಿವಾರ್ಯ ಇದ್ದಾಕರೆ ಆರಾಮ್ ತಪ್ಪಾಕರೆ ಬಿಡ್ತಿದ್ಲು. ಅದರಲ್ಲಿ ಹೆಚ್ಚಿಂದು ಪಾಲಕರು ಕೂಡ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ. ನಾವು ಶಿಕ್ಷಕರು ಕಡಿಮೆ ಮಾರ್ಕ್ಸ್ ತೊಗೊಂಡ್ರು ನಾವೇ ಜವಾಬ್ದಾರರು, ಹೆಚ್ಚಿಗೆ ತೊಗೊಂಡ್ರು ನಾವೇ ಜವಾಬ್ದಾರ ಅಂತ ಹೇಳ್ತಾರ.
ಹೌದು ಹೌದು.
ಆದ್ರೆ ನಂದೇನು, ನಾವು ಎಲ್ಲಾ ಮಕ್ಕಳಿಗೂ ಕೂಡ ಫೆಸಿಲಿಟೇಟರ್ ಸೌಲಭ್ಯಗಳನ್ನು ಕೊಡ್ತೇವೆ.
ಹ್ಮ್.
ಅದರಲ್ಲಿ ಮಕ್ಕಳು ನಮ್ಮ ದಾರಿಗೆ ಬಂದು ಯಾರು ಚೆನ್ನಾಗಿ ಸ್ಟಡಿ ಮಾಡ್ತಾರ ಅಥವಾ ನಾವು ಹೇಳಿದ್ದನ್ನು ರಿಪಿಟೇಷನ್ ಮಾಡ್ತಾರಲ್ಲ, ಸೊ ಆ ಮಕ್ಕಳು ಒಳ್ಳೆಯ ಸ್ಕೋರ್ಗಳನ್ನು ಮಾಡಿದ್ದಾರೆ. ಇದೇ ರೀತಿಯಲ್ಲಿ ಇವಳು 80.25 Percentil ಮಾಡಿದ್ದಾಳೆ. ಇದೇ ರೀತಿಯಲ್ಲಿ ಹಿರೇಶ್ ಮದರ್ಕಂಡಿ ಅಂತ ಒಬ್ಬನು ಗಣಿತದಲ್ಲಿ 96 Percentil ಮಾಡಿದ್ದಾನೆ ಸರ್, JEE mains ಒಳಗಡೆ.
ಹೌದು. Okay sir. ಹ್ಮ್
ಸೊ ಇದೇ ತರ ಅವಳದ್ದು ಆಸೆ ಇದೆ BArch architecture ಒಳಗಡೆ, ಬ್ಯಾಚುಲರ್ ಆಫ್ ಆರ್ಕಿಟೆಕ್ಚರ್ ಒಳಗಡೆ ಮುಂದಿನ ಒಳ್ಳೆ ಕಾಲೇಜ್ ಸಿಗ್ಲಿ ಅಂತೇಳಿ.
ಹ್ಮ್.
ಸೊ ಇನ್ನೊಂದು ಪರೀಕ್ಷೆ ಇದೆ ಸರ್ ಏಪ್ರಿಲ್ ಅಲ್ಲಿ, ಆವಾಗ ರ್ಯಾಂಕಿಂಗ್ ಅದು ಬಿಡ್ತದೆ. ಸೊ ನಮಗೊಂದು ಭರವಸೆ ಇದೆ ಅವಳಿಗೆ ಒಂದು ಒಳ್ಳೆ ಕಾಲೇಜ್ ಸಿಗ್ಲಿ. ಸೊ ಇದೇ ತರ ಅವ್ರ ತಂದೆ ತಾಯಿ ಆಸೆ ಕೂಡ ಈಡೇರ್ಲಿ. ಆ ಮಗು ಕೂಡ ಈಗ PUC exam 2025 ಸನ್ನೆದು ಈಗ ನಾಳೆ ಮಾರ್ಚ್ 1ರಿಂದ ಸ್ಟಾರ್ಟ್ ಆಗುತ್ತೆ ಸರ್. ಸೊ ಅದಕ್ಕೂ ಅವಳು ಒಳ್ಳೆ ತಯಾರಿಯನ್ನು ಮಾಡ್ತಾ ಇದ್ದಾಳೆ.
ಸೊ ಒಳ್ಳೇದ ಆಗ್ತದ, ಔಟ್ ಆಫ್ ಔಟ್ ಮಾಡ್ಬೇಕನ್ನೋದು ಆಕಿಗೂ ಆಸೆ ಇದೆ. ಸೊ ಆ ಕಾನ್ಫಿಡೆನ್ಸ್ ಇದೆ ಅವಳಲ್ಲಿ. ಆಗುತ್ತೋ ಬಿಡ್ತದೋ ಆಮೇಲೆ ಸರ್, ಬಟ್ ಆ ಕಾನ್ಫಿಡೆನ್ಸ್ ಲೆವೆಲ್ ಏನಿದೆಲ್ಲ, ಸೊ ಅಟ್ಲೀಸ್ಟ್ ನಿಯರೆಸ್ಟ್ ಹೋಗ್ಬೋದು.
ಒಂದು ಭರವಸೆ. ಹೌದು,
ನಾವೆಲ್ಲ ಹೇಳ್ತಿರ್ತೀವಿ ನಕ್ಷತ್ರದ ಕಡೆ ಹೋಗಕ್ ಪ್ರಯತ್ನ ಮಾಡ್ಬೇಕು, ಅಟ್ಲೀಸ್ಟ್ ಚಂದ್ರನ ಕಡೆ ಹೋಗ್ತೇವೆ ಅಂತೇಳಿ. ಸೊ ಆ ತರ ಅವಳು 100ಕ್ಕೆ 100 ತೊಳಕ್ ಹೋದ್ರೆ ಅಟ್ಲೀಸ್ಟ್ 99, 98 ಮಾಡ್ತಾಳ ಅನ್ನೋದು, ಓವರ್ ಆಲ್ 98% ಮಾಡ್ಬೋದು ಅನ್ನೋದು ಒಂದು ಭರವಸೆ ಇದೆ ಸರ್.
ಹೋಗ್ತೀವಿ, ಹೌದು ಸರ್. ಇದೇ ತಾನೇ ತಾವು ಸ್ವಲ್ಪ ಪ್ರೀವಿಯಸ್ ಕ್ವಶನ್ ಪೇಪರ್ ಬಿಡಿಸ್ಬೇಕು ಅಂತ ಹೇಳಿದ್ರೆ ಸರ್, ಅದು ಬಹಳ ಹೆಲ್ಪ್ ಆಗ್ಬಹುದಾ ನಮ್ಮ ಮಕ್ಕಳಿಗೆ?
ಹೌದು ಸರ್, ಆಗುತ್ತೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಯಾವ ತರ ಕ್ವಶನ್ಗಳನ್ನು ಕೇಳ್ತಾರೆ, ಯಾಕಂದ್ರೆ ಪ್ರತಿ ಸಲ ಬೇರೆ ಹೊಸ ಹೊಸ ಕ್ವಶನ್ಸ್ಗಳನ್ನೇ ರೂಪಿಸ್ತಿರ್ತಾರೆ ಸರ್ ಕ್ವಶನ್ ಪೇಪರ್ ಫ್ರೇಮ್ ಮಾಡೋರು.
ಹ್ಮ್.
ಬಟ್ ಅದರಿಂದ ಒಂದು ಐಡಿಯಾ ಬರುತ್ತೆ, ಸ್ವಲ್ಪ ಟ್ರಿಕ್ ಯೂಸ್ ಮಾಡ್ಬೇಕು, ಸ್ವಲ್ಪ ಡಿಫ್ರೆಂಟ್ ಟ್ವಿಸ್ಟ್ ಮಾಡಿ ಕ್ವಶನ್ ಕೇಳಿರ್ತಾರೆ, ಅದೇ ಕಾನ್ಸೆಪ್ಟ್ ಇರ್ತದೆ.
ಹಾ
ಸೊ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಎಷ್ಟು ಸಾಲ್ವ್ ಮಾಡ್ತಾರೆ ಅದು ಅವ್ರಿಗೆ ಹೆಲ್ಪ್ ಆಗುತ್ತೆ ಸರ್.
ಸರ್, ಇನ್ನೊಂದು, ತಾವು ಪ್ರಿನ್ಸಿಪಾಲ್ ವೃತ್ತಿಯನ್ನ ಕೈಗೊಂಡು ತಮಗೆ ಲೋಡ್ ಆಗುತ್ತೆ, ಬಟ್ ಕ್ಲಾಸನ್ನ ತಗೋಬೇಕು ಅನ್ನುವಂತಹ ಒಂದು ಮಾತನ್ನ ಆ ಮಗುವಿನ ಬಾಯಿಯಿಂದ ಕೇಳ್ಕೊಂಡಿದೀವಿ ನಾವು.
ಹೌದು ಸರ್, ಹೌದು ಸರ್, ಹೌದು ಸರ್,
ಬಟ್ ಬಹಳ ಅದು ಮೆತ್ಸ್ ಸ್ವಲ್ಪ ಟಫ್ ಅಲ್ಲ ಸರ್, ಅದನ್ನ ಬಹಳ ಸುಲಭವಾಗಿರುವಂತ ರೀತಿಯಲ್ಲಿ ತಾವು ಬೋಧನೆ ಮಾಡ್ತಾ ಇದ್ರಿ ಮತ್ತು ಹ್ಯಾಪಿಯಾಗಿ ಮಕ್ಕಳನ್ನ ನಗಿಸುವುದರ ಜೊತೆಗೆ ಕಲಿಕೆ ಅನ್ನುವಂಥದ್ದು ಮುಂದುವರಿಸ್ತಾ ಇದ್ರಿ ಅಂತ ಹೇಳಿದ್ರಿ, ಅದು ಮ್ಯಾಥಮೆಟಿಕ್ಸ್ ನಲ್ಲಿ ಸರ್.
ಹೌದು
ಅದರ ಬಗ್ಗೆ ಏನಾದ್ರು ಹೇಳ್ಬಹುದಾ ತಾವು?
ಸರ್. ಮಕ್ಕಳಿಗೆ ನಾವು ಎಷ್ಟು ನಗಿಸ್ತಾ ಅವರಿಗೆ ಇನ್ವಾಲ್ವ್ಮೆಂಟ್ ಮಾಡ್ಕೊಂಡು ಇಂಟ್ರೆಸ್ಟ್ ಕ್ರಿಯೇಟ್ ಮಾಡ್ತೇವಲ್ಲ, ಅಷ್ಟು ಮಕ್ಕಳು ಆಸಕ್ತಿಯಿಂದ ನಮ್ಮ ಕ್ಲಾಸ್ಗಳನ್ನು ಸೈಲೆಂಟಾಗಿ ಕೇಳೋದಾಗ್ಲಿ, ಅಥವಾ ನಾವು ಹೇಳಿದ ಸಬ್ಜೆಕ್ಟ್ಗಳನ್ನು ಅರ್ಥ ಮಾಡ್ಕೊಳ್ಳೋದಾಗ್ಲಿ, ಅಥವಾ ರಿಪಿಟೇಷನ್ ಮಾಡೋದಾಗ್ಲಿ, ಪ್ರಾಕ್ಟೀಸ್ ಮಾಡೋದಾಗ್ಲಿ ಮಾಡ್ತಾರೆ. ಸೊ ನಾವೇ ಹೋಗಿ ಸೀರಿಯಸ್ ಆಗಿ ನಿಂತು ಪಾಠ ಮಾಡಿ ಒಂದೊಂದು ತಾಸಿನ ಪೀರಿಯಡ್ ಇರ್ತಾವೆ ಸರ್.
ಹ್ಮ್ ಹ್ಮ್.
ಸೊ ಮಕ್ಕಳಿಗೆ ಅದು ಬೋರ್ ಆಗೋ ಚಾನ್ಸಸ್ ಇರ್ತಾವೆ.
ಹೌದು ಹೌದು ಹೌದು.
ಸೊ ನಡು ನಡು ಅವರಿಗೆ ಸ್ವಲ್ಪ ಜೋಕ್ ಆಗಿರ್ಬೋದು, ಅಥವಾ ನೀತಿ ಕಥೆಗಳನ್ನು ಹೇಳೋದಾಗಿರ್ಬೋದು, ಅಥವಾ ಯಾವುದೇ ಬೇರೆ ಸ್ಟೋರೀಸ್, ಸ್ಮಾಲ್ ಸ್ಮಾಲ್ ಸ್ಟೋರೀಸ್ ಆಗಿರ್ಬೋದು, ಅಥವಾ ಮ್ಯಾಥಮೆಟಿಕ್ಸ್ ಸಂಬಂಧಪಟ್ಟಿರ್ತಕ್ಕಂಥ ಹಿಸ್ಟ್ರಿ ಇತಿಹಾಸಗಳನ್ನಾಗಿರ್ಬೋದು.
ಹ್ಮ್
ಸೊ ಈ ಥರ ಹೇಳ್ತಿದ್ದೆ. ಆಮೇಲೆ ಕೆಲವೊಂದು ವೇದಿಕ್ ಮ್ಯಾಥಮೆಟಿಕ್ಸ್ ಅಲ್ಲಿ ಇರ್ತಕ್ಕಂಥ ಶಾರ್ಟ್ ಟ್ರಿಕ್ಸ್ಗಳನ್ನು ಹೇಳ್ತಿದ್ದೆ. ಆಮೇಲೆ ಕೆಲವೊಂದ್ಸಲ ಕಾನ್ಸೆಪ್ಟ್ಸ್ಗಳು ಗೊತ್ತಿಲ್ಲ ಅಂದ್ರೂ ಕೂಡ ನಾವು 4 ಆಪ್ಷನ್ಸ್ಗಳನ್ನು ನೋಡಿ ಯಾವ ಥರ ಮಗು ಕರೆಕ್ಟ್ ಮಾಡ್ಬೋದು, ಮೋಸ್ಟ್ ಚಾನ್ಸಸ್ ಇರ್ತದೆ, ಪ್ರೊಬಾಬಿಲಿಟಿ ಜಾಸ್ತಿ ಇರ್ತದೆ.
ಹ್ಮ್. ಅಂದ್ರೆ ಯಾವುದು? ಎಸ್.
ಸೊ ಈ ಥರ ಎಲ್ಲ ಮಕ್ಕಳಿಗೆ ನಾವು ಹೇಳ್ತಾ ಇದ್ದೆವು.
ಅದರಲ್ಲಿ ಸರ್ ಮ್ಯಾಥ್ಸ್ ಸ್ವಲ್ಪ ನಿಮ್ಮ ಒಂದು ವಿಚಾರದ ಪ್ರಕಾರ ನಮ್ಮ ಒಂದು ಮ್ಯಾಥಮೆಟಿಕ್ಸ್ ತೆಗೆದುಕೊಂಡಾಗ ಅದನ್ನ ಜಾಸ್ತಿ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳ್ತಾ ಇದ್ರಿ ಸರ್, ಹೌದಲ್ಲ?
ಹೌದು ಸರ್,
ಪ್ರಾಕ್ಟೀಸ್ ಮಾಡಿದ್ರೆ ಮಾತ್ರ ಅದನ್ನ ಬರ್ಲಿಕ್ಕೆ ಸಾಧ್ಯ.
ಹೌದು.
ವೈಷ್ಣವಿ ಹಾಗೇನಾದ್ರೂ ತಮ್ಮ ದೃಷ್ಟಿಯೊಳಗೆ ಹಾಗನೇ ಪ್ರಾಕ್ಟೀಸ್ ಮಾಡ್ತಾ ಇದ್ದಳ ಸರ್ ಅವಳು?
ಪ್ರಾಕ್ಟೀಸ್ ಮಾಡ್ತಿದ್ಲು ಅವಳು, ಕಾನ್ಸೆಪ್ಟ್ಗಳನ್ನು ಅರ್ಥ ಮಾಡ್ಕೋತಿದ್ಲು ಸರ್.
ಹ್ಮ್ ಹ್ಮ್
ಬರೇ ಪ್ರಾಕ್ಟೀಸ್ ಮಾಡೋದಕ್ಕಿಂತನೂ ಪ್ರಾಕ್ಟೀಸ್ ಸೆಕೆಂಡ್ರಿ ಸರ್, ಅದಕ್ಕಿಂತ ಮುಂಚೆ ಕಾನ್ಸೆಪ್ಟ್ ನಾವು ಏನ್ ಹೇಳ್ತೀವಲ್ಲ ಅದನ್ನ ಅರ್ಥ ಮಾಡ್ಕೊಂಡು ಸ್ವತಃ ಬಿಡಿಸಕ್ ಪ್ರಯತ್ನ ಮಾಡ್ತಿದ್ವು.
ಹ್ಮ್. ಓಹೋ.
ಹಾಗಾಗಿ ಮ್ಯಾಥಮೆಟಿಕ್ಸ್ ಈಸಿ ಆಗ್ಬಿಡ್ತದೆ ಸರ್.
ಹೌದು.
ಕಾನ್ಸೆಪ್ಟ್ ಒಮ್ಮೆ ಅರ್ಥ ಐತಂದ್ರೆ ಸರ್, ಇದೇ ನಾವು ಅಡಿಷನ್, ಸಬ್ಟ್ರಾಕ್ಷನ್, ಮಲ್ಟಿಪ್ಲಿಕೇಶನ್, ಡಿವಿಷನ್ ಇವೇ ಇರ್ತವೆ ಸರ್. ಸ್ವಲ್ಪ ಹೈಯರ್ ಲೆವೆಲ್ ಕಾನ್ಸೆಪ್ಟ್ಸ್ ಇರ್ತದ. ಮತ್ತೆ ಅದರಲ್ಲಿ ಏನೇ ಮಾಡಿದ್ರು ಕೂಡ, ಯಾವುದೇ ಟಾಪಿಕ್ ಬಂದ್ರು ಕೂಡ ಬೇಸಿಕ್ ಥಿಂಗ್ಸ್ ಇರ್ತವೆ, ಫಂಡಮೆಂಟಲ್ ಆಪರೇಷನ್ಸ್ ಇರ್ತವೆ.
ಓಕೆ.
ಸೊ ಆ ಕಾನ್ಸೆಪ್ಟ್ಸ್ಗಳನ್ನು ಅರ್ಥ ಮಾಡ್ಕೋತಿದ್ರು ಚೆನ್ನಾಗಿ. ಯಾವುದೇ ಗೊತ್ತಾಗ್ಲಿಲ್ಲ ಅಂದ್ರೆ ಕೇಳ್ತಿದ್ಲು. ಅವಳು ಸಾಕಷ್ಟು ಎಫರ್ಟ್ ಹಾಕಿದಾಳೆ ಮನೆಯಲ್ಲಿ, ಬೇರೆ ಯೂಟ್ಯೂಬ್ ಕ್ಲಾಸಸ್ಗಳನ್ನು ನೋಡಿದಾಳೆ, ಬುಕ್ಸ್ಗಳನ್ನು ರೆಫರ್ ಮಾಡಿದ್ದಾಳೆ. ನಮ್ಮಲ್ಲಿ ಲೈಬ್ರರಿ ಇದೆ, ಲೈಬ್ರರಿ ಬುಕ್ಸ್ ರೆಫರ್ ಮಾಡಿದಾಳೆ. ಅಷ್ಟು ಮೀರಿ ಅವ್ರ ಫ್ರೆಂಡ್ಸ್ ಜೊತೆ ಡಿಸ್ಕಷನ್ ಮಾಡ್ತಿದ್ಲು. ಆಮೇಲೆ ಏನಾದ್ರು ಡೌಟ್ಸ್ ಇತ್ತಂದ್ರೆ ನಮಗೆ ಅಪ್ರೋಚ್ ಆಗ್ತಿದ್ಲು, ಕೇಳ್ತಿದ್ಲು ಸರ್. ಹಂಗೆ
ಅದೊಂದು ಸರ್, ಈಗ ನಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆಯಿಂದ ಉಪಾಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದರ್ ಸರ್ ಅವರು ಈಗಾಗಲೇ ಮುಂದಿನ ಒಂದು ಪರೀಕ್ಷೆಗೆ ಬೇಕಾಗ್ತಕ್ಕಂತ ಏನ ಸಲಕರಣೆಗಳು ಬೇಕು, ಏನ ಸೌಲಭ್ಯಗಳು ಬೇಕು, ಅದು ಒದಗಿಸಿಕೊಡ್ತೀವಿ ಅನ್ನುವಂಥದ್ದು ಏನಾದರೂ ಸಂದೇಶವನ್ನ ತಮಗೆ ರೀಚ್ ಮಾಡಿದ್ದಾರೆ ಸರ್?
ಹ್ಞೂ ಸರ್. ಹಾಂ, ಕೊಟ್ಟಿದ್ದಾರೆ ಸರ್.
ಹ್ಮ್
ಅವರು ಸಂಸ್ಥೆ ನಮ್ಮ ಉಪಾಧ್ಯಕ್ಷರಾಗಿರ್ತಾರೆ ಅಭಿಮನ್ಯು ಸರ್, ಪ್ರತಿ ವರ್ಷನೂ ಬಡತನದಿಂದ ಬಂದಿರತಕ್ಕಂಥ ಮಕ್ಕಳಾಗಿರ್ಬೋದು ಅಥವಾ ಓದೋದ್ರಲ್ಲಿ ಮುಂದಿರುವಂಥ ವಿದ್ಯಾರ್ಥಿಗಳಿಗೆ ಯಾವುದೇ ಸಹಾಯ ಇದ್ರ ಬುಕ್ಸ್ ಆಗಿರ್ಬೋದು, ಇನ್ನಿತರ ಶುಲ್ಕ ವಿಷಯದಲ್ಲಿ ಆಗಿರ್ಬೋದು, ಅವರು ಕಾಲೇಜ್ ಶುಲ್ಕಕ್ಕೆ ಏನ್ರೆ ಅವರಿಗೆ ಅಡೆತಡೆ ಆಗ್ತಿತ್ತು ಅಂದ್ರೂ ಕೂಡ ಅದನ್ನೆಲ್ಲ ಒದಗಿಸಿ ಕೊಡುವಂತ ಭರವಸೆಯನ್ನು ನೀಡಿದ್ದಾರೆ ಸರ್.
ಹ್ಮ್ ಹೌದು ಸರ್. ಓಕೆ, ಅಂದ್ರೆ ಮುಂದೆ ಮಗುವಿಗೆ ಹೋಗ್ಬೇಕು ಅಂದ್ರೆ ಏನಾದರೂ ಅಡೆತಡೆಗಳು ಉಂಟಾಗ್ತಿದ್ವು ಅಂದ್ರೆ ನಮ್ಮ ಒಂದು ಗುರುಬಸವ ಶಿಕ್ಷಣ ಸಂಸ್ಥೆಯಿಂದ ನಾವು ಅದನ್ನ ಅವೈಲೇಬಲ್ ಮಾಡ್ತೀವಿ ಅನ್ನುವಂಥದ್ದು ಉಪಾಧ್ಯಕ್ಷರಾದ ಅಭಿಮನ್ಯು ಎಂ ಬಿರಾದರ್ ಸರ್ ಅವರು ತಮಗೆ ಈಗಾಗಲೇ ಆ ಒಂದು ಸಂದೇಶವನ್ನ ಕೊಟ್ಟಿದ್ದಾರೆ.
ಹೌದು ಸರ್, ಸಂಸ್ಥೆಯಿಂದ ಕೊಟ್ಟಿದ್ದಾರೆ ಸರ್.
ಬಟ್ ನಾಳೆ ವೈಷ್ಣವಿ ಬೋರ್ಡ್ ಎಕ್ಸಾಮ್ ಅಂತ ಬರುತ್ತೆ ಸರ್, ನಾವು ಏಪ್ರಿಲ್ 1ನೇ ತಾರೀಕಿಗೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಸರ್.
ಅದರಲ್ಲಿ ಅವಳ ಒಂದು ಅತ್ಯಧಿಕ ಅಂಕಗಳನ್ನ ತೆಗೆದುಕೊಳ್ಬಹುದು ಅನ್ನುವಂಥ ನಿಮಗೂ ಕನಸಿರಬಹುದು ಸರ್.
ಹೌದು ಸರ್, ಇದೆ ಸರ್, ನಮಗೆ ಭರವಸೆ ಇದೆ.
ಹ್ಮ್
ಒಳ್ಳೆ ಚೆನ್ನಾಗಿ ಮಾಡ್ತಾಳೆ, ಎಷ್ಟು ಮಾಡ್ತಾಳ ಅದು ಆಮೇಲೆ ಸೆಕೆಂಡ್ರಿ, ಬಟ್ ಒಳ್ಳೆ ಸ್ಕೋರ್ಗಳನ್ನು ಮಾಡ್ತಾಳೆ ಅನ್ನೋದು ನಮ್ಗೆ ಒಂದು ನಂಬಿಕೆ ಇದೆ ಸರ್.
ಹೌದು ಸರ್. ಓಕೆ ಸರ್, ಅಂದ್ರೆ ಒಟ್ಟಿನಲ್ಲಿ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಒಂದು ಅಧ್ಯಯನ ಮಾಡುವಂತಹ ವಿದ್ಯಾರ್ಥಿ ಇವತ್ತು JEE ಆಗಿದೆ ಸರ್. ಬಹಳ ತುಂಬಾ ಸಂತೋಷದಾಯಕದ ಆಗಿರ್ತಕ್ಕಂತಹ ಒಂದು ಸಂಗತಿ ನಮ್ಮೆಲ್ಲ ಒಂದು ಪಾಲಕರಿಗಾಗಿರ್ಬಹುದು ಅಥವಾ ಮಗುವಿಗಾಗಿರ್ಬಹುದು. ನೀವು ಅಲ್ಲಿ ಪ್ರಿನ್ಸಿಪಾಲ್ರು ತಾವೇ ಇದ್ದೀರಿ, ತಮಗೂ ಒಂದು ಹ್ಯಾಪಿ ಆಗಿದೆ ಈ ಸಂದರ್ಭದಲ್ಲಿ. ಬಟ್ ನಿಮ್ಮ ಉಪನ್ಯಾಸಕರಿಗೂ ಸಹಿತ ಒಂದು ಬಹಳ ಸಂತೋಷದಾಯಕವಾಗಿರ್ತಕ್ಕಂತಹ ಸಂಗತಿ.
ಹೌದು ಸರ್.
ಬಟ್ ಇನ್ನು ಮುಂದಿನ ವರ್ಷ, ಈ ವರ್ಷ ಒಂದು ರಿಸಲ್ಟ್ ಆಗಿದೆ ಸರ್, ಮುಂದಿನ ನೆಕ್ಸ್ಟ್ ಇಯರ್ ಬರುವಂತಹ ಸಂದರ್ಭದೊಳಗ ತಾವೇನಾದ್ರೂ ಕಲ್ಪನೆಯನ್ನ ಮಾಡ್ಕೊಂಡಿದ್ರೇನು ಸರ್? ಇವಾಗ ಒಂದಾಯ್ತು, ನೆಕ್ಸ್ಟ್ ಇಯರ್ ಒಂದು ಎರಡು ಅಥವಾ ಮೂರನ್ನ ನಾವು ಎಷ್ಟೊತ್ತಿದ್ರು JEE ಅಲ್ಲಿ ಆಗ್ಲಿ ಅಥವಾ NET ಅಲ್ಲಿ ಆಗ್ಲಿ ಹೀಗೆ ವಿವಿಧ ಕೋರ್ಸ್ಗಳಲ್ಲಿ ಆ ಮಕ್ಕಳನ್ನ ಬೆಳೆಸ್ಬೇಕು ಅನ್ನುವಂಥ ಕನಸಿದೆ ಸರ್ ತಮ್ಮದು?
ಹೌದು ಸರ್, ಇದೆ ಸರ್. ಈಗ ನೋಡಿ ಸರ್, ಯಾವುದೇ ವಿಷಯ ಅಂತೂ ಪಟ್ನೆ ಬೇಗನೆ ಡಬಲ್ ಆಗಂಗಿಲ್ಲ ಸರ್.
ಎಸ್, ಆಗ
ಸೊ ಸ್ಲೋಲಿ ಇಂಪ್ರೂವ್ಮೆಂಟ್ ಆಗ್ತಿರ್ತದೆ. ಸೊ ಈ ಸಲ ಒಂದು ಮಗು ಆಗಿತ್ತಂದ್ರೆ ಮುಂದಿನ ಸಲ ಎರಡು ಮಕ್ಕಳು, ಇನ್ನೊಂದು ಸಲ ಮೂರು, ನಾಲ್ಕು, ಈ ಥರ ಹೆಚ್ಚಿನ ಪ್ರಮಾಣದಲ್ಲಿ JEE ಆಗಿರ್ಬೋದು, ನೀಟ್ ಒಳಗಡೆ ಅವರು ಪಾಸ್ ಆಗಲಿ, ಒಳ್ಳೆಯ ಅಂಕಗಳನ್ನು ತೆಗೆದುಕೊಳ್ಳಿ ಅನ್ನುವಂಥ ನಮ್ಮದು ಆಸೆ ಇದೆ ಸರ್.
ಹ್ಮ್ ತುಂಬಾ ಸಂತೋಷ ಸರ್, ಸಂಪೂರ್ಣವಾದ ಮಾಹಿತಿಯನ್ನ ಒದಗಿಸಿಕೊಟ್ಟಿದ್ರಿ. ಬಟ್ ಇನ್ನೂ ಒಂದು ಕೊನೆಯದಾಗಿರುವಂತಹ ಪ್ರಶ್ನೆಯನ್ನ ನಾನು ಕೇಳ್ತಾ ಇದ್ದೀವಿ ತಮಗೆ ಸರ್.
ಹ್ಞೂ ಸರ್.
ಈ ಮುಂದೆ ಬರುವಂತಹ ಮಕ್ಕಳಿಗೆ ಅಂದ್ರೆ next year PUC first year ಬರ್ತಾವಲ್ಲ ಮಕ್ಕಳು, ಸೈನ್ಸ್ ಬರ್ತಾವ, ಅವ್ರಿಗೆ ಏನಾದರೂ ತಾವು ಸಂದೇಶವನ್ನ ಕೊಡಬಹುದೇನು ಸರ್?
ಮಕ್ಕಳು ನೋಡಿ ಸರ, ಶಿಕ್ಷಕರು ಏನು ಹೇಳ್ತಾರಲ್ಲ ಅದನ್ನು ಗಮನವಿಟ್ಟು ಕೇಳಿ ನೋಟ್ಸ್ ಮಾಡಿಕೊಂಡು ನಾವು ಒಂದು 10 ಕ್ವಶನ್ಗಳನ್ನು ಬಿಡಿಸಿದ್ರೆ ಅದೇ ಥರ ಇರ್ತಕ್ಕಂಥ ಒಂದು 20 ಕ್ವಶನ್ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ವಶನ್ಸ್ ಪ್ರಶ್ನೆಗಳನ್ನು ಬಿಡಿಸ್ಬೇಕು. ಮತ್ತು ಬರೀ ಬಿಡಿಸುವುದಷ್ಟೇ ಅಲ್ಲದೆ ಈಗ ಹೆಂಗೆ ವೈಷ್ಣವಿ ಹೊಸ್ಮನಿ ಅವ್ರ ತಂದೆ ತಾಯಿ ಅವರಿಗೆ ಸಪೋರ್ಟ್ ಮಾಡಿದ್ದಾರೆ, ಕಂಪ್ಲೀಟ್ ಬೆನ್ನೆಲುಬಾಗಿ ನಿಂತಿದ್ದಾರೆ, ಅವಳು ಓದ್ಲಿ ಮಾಡ್ಲಿ ಅಂತ.
ಹೌದು ಹೌದು. ಹ್ಮ್
ಈ ಥರ ಎಲ್ಲ ಪಾಲಕರು ಕೂಡ ಎಲ್ಲ ತನ್ನ ಮಕ್ಕಳಿಗೆ ಈ ಥರ ಕಾಳಜಿ ವಹಿಸಿದ್ರೆ ಅಂತಂದ್ರೆ ಮಕ್ಕಳು ಮುಂದೆ ಹೋಗ್ಲಕ್ಕ ಏನು ಬೇರೆ ಪ್ರಶ್ನೆನೇ ಇಲ್ಲ ಸರ್. ಅವರು ತಾನೇ ಮಕ್ಕಳು ಮುಂದೆ ಹೋಗ್ತಾರ, ತಮ್ಮ ಸಪೋರ್ಟ್ದಿಂದ ಆಗಿರ್ಬೋದು ಅಥವಾ ಮ್ಯಾನೇಜ್ಮೆಂಟ್ ಸಂಸ್ಥೆಯ ಸಪೋರ್ಟ್ದಿಂದ ಇರ್ಬೋದು. ಸೊ ಇದರಲ್ಲಿ ಪಾಲಕರ ಜವಾಬ್ದಾರಿ ಮತ್ತು ಮಗುವಿನ ಜವಾಬ್ದಾರಿನೂ ಜಾಸ್ತಿ ಇರುತ್ತೆ ಸರ್. ನಾವು ಬರೀ ಮಾರ್ಗದರ್ಶನ ಮಾಡ್ತಿರ್ತೇವೆ.
ಹೌದು.
ಸೊ ಅದನ್ನ ನಾವೆಲ್ಲ ಮಕ್ಕಳಿಗೂ ಮಾಡಿರ್ತೇವೆ. ಅದರಲ್ಲಿ ಯಾರು ಅದನ್ನ ಜಾಸ್ತಿ ತೆಗೆದುಕೊಂಡಿರ್ತಾರ ನಾವು ಹೇಳಿದ್ದನ್ನ ಮಾರ್ಗದರ್ಶನ, ಸೊ ಅವರು ಆಟೋಮೆಟಿಕ್ ಆಗಿ ಸಕ್ಸಸ್ ಆಗ್ತಾರೆ ಸರ್.
ತೆಗೆದುಕೊಂಡಿರ್ತಾರ ಆ ವಿಷಯ. ಸರ್, ಇನ್ನೊಂದು, ಈ ನಮ್ಮ ರೂರಲ್ ಮಟ್ಟದಲ್ಲಿ 10th ಮುಗಿದ ತಕ್ಷಣನೇ ಸೈನ್ಸ್ ಟಫ್ ಇದೆ, ಸೈನ್ಸ್ ಬಹಳ ಬಿರಿಯಾಗಿದ್ದು ನಮ್ಮ ಕಡೆಯಿಂದ ಆಗಲ್ಲಪ್ಪ ಸೈನ್ಸ್ ಕಲಿಯೋದು ಅನ್ನುವಂಥದ್ದು ಕೆಲವೊಂದು ಮಕ್ಕಳು ಅಂತಿರ್ತಾರೆ ಸರ್.
ಹೌದು
ಬಟ್ ಆ ಒಂದು ವಿಷಯದಲ್ಲಿ ತಾವೇನಾದರೂ ಆ ಮಕ್ಕಳಿಗೆ ಹೇಳ್ಬಹುದು ಸರ್, ಸೈನ್ಸ್ ಟಫ್ ಅಥವಾ ಸರಳ, ಹೀಗೇನಾದರೂ ತಾವು ಸಂದೇಶ ಕೊಡಬಹುದು?
ಸರ್. ನೋಡಿ ಸರ್, ಸೈನ್ಸ್ ಆಕ್ಚುಲಿ ಈಸಿ ಇದೆ ಸರ್.
ಎಸ್.
ಸೊ ಅದು ಮೈಂಡ್ ಸೆಟ್ ಆಗಿಬಿಟ್ಟಿದೆ ಸರ್.
ಹಾ.
ಈಗ ನಾವು ಎಷ್ಟು ನೆಗೆಟಿವ್ ಥಾಟ್ಸ್ಗಳನ್ನು ತಗೋತೇವಲ್ಲ ಸರ್, ನಾವು ಎಷ್ಟು ನೆಗೆಟಿವ್ ಥಿಂಕ್ ಮಾಡ್ತೇವೋ ಅದು ನೆಗೆಟಿವ್ನೇ ಆಗುತ್ತೆ ಸರ್.
ಹೌದು.
ನಾವು ಪಾಸಿಟಿವ್ ಥಿಂಕ್ ಮಾಡಿದ್ರೆ ಪಾಸಿಟಿವ್ ಆಗ್ತದೆ. ನೀವು ಯಾವಾಗಲೂ ನನಗೆ ಹಿಂಗಾಗತ್ತಾ ಹಿಂಗಾಗತ್ತಾ ಹಿಂಗಾಗತ್ತ ಅಂತ ನೆಗೆಟಿವ್ ಥಾಟ್ಸ್ ಇಟ್ಕೊಂಡ್ರಿ, ನನಗೆ ಯಾವಾಗಲೂ ಆರಾಮಿಲ್ಲ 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 ಅಂತ ಅನ್ಕೊಂಡೆ ಅಂದ್ರೆ ಮನುಷ್ಯಾಗ ಆರಾಮ್ ತಪ್ಪಿಡ್ತದೆ.
ಹ್ಮ್. ಹೌದು. ಆರಾಮ್. ಹೌದು.
ಆರಾಮ್ ಇರ್ಲಿಲ್ಲ ಅಂದ್ರೂ ಕೂಡ ನನಗೆ ಆರಾಮ್ ಇದೆ ಅನ್ನೋ ಅನ್ನೋಂಥ ಒಂದು ಛಲ ಏನಿದೆ ಅಲ್ಲ, ಸೊ ಅದು ಪಾಸಿಟಿವ್ ಆಗಿ ಪಾಸಿಟಿವ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ.
ಹೌದು. ಹ್ಮ್.
ಸೊ ಹೆಚ್ಚಿನ ಈ ಇಂಡಿ ತಾಲೂಕಿನ ವಿದ್ಯಾರ್ಥಿಗಳೇನದಾರಲ್ಲ ಸರ್, 10ನೇ ಮುಗಿದವರು ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಸೈನ್ಸ್ ಮಾಡ್ಬೇಕನ್ನೋದು ಇತ್ತೀಚೆಗೆ ಒಂದು 2-3 ವರ್ಷ ಆಯ್ತು ಸರ್.
ಹ್ಮ್. ಹ್ಮ್.
ಈ ಕೋವಿಡ್ ದಿಂದ ಈ ಕಡೆ ಮಾಡ್ಬೇಕನ್ನೋದು ಇದೆ, ಬಟ್ ಎಲ್ಲೋ ಅವರಿಗೆ ಅದು ಡಿಫಿಕಲ್ಟ್ ಇರ್ತದಂತ ಇದೆ ಸರ್, ಇದೆ.
ಹ್ಮ್. ಹಾ ಹಾ, ಅದೊಂದು ಕೇಳಿ ಬರ್ತೀವಿ ಸರ್ ಜಾಸ್ತಿ.
ಆದ್ರೆ ಶಿಕ್ಷಕರು ಅವರಿಗೆ ಅವರದ್ದೇ ಮಟ್ಟಕ್ಕೆ ಇಳಿದು ಅಂಡರ್ಸ್ಟ್ಯಾಂಡ್ ಆಗುವಂತ ರೀತಿಯಲ್ಲಿ ಹೇಳಿದ್ರಂತಂದ್ರೆ ಮಕ್ಕಳು ಆರಾಮಾಗಿ ಸೈನ್ಸ್ ಪಾಸ್ ಮಾಡ್ಬೋದು ಸರ್.
ಹ್ಮ್.
ಅದೇನು ದೊಡ್ಡ ಪ್ರಶ್ನೆ ಅಲ್ಲ ಸರ್, ಅದೇನು ಕಬ್ಬಿಣದ ಕಡಲೆ ಅಂತಲ್ಲ. ಸೊ ಪಾಸಿಂಗ್ ಆರಾಮ್ ಮಾಡ್ಕೋಬೋದು. ಒಂದ್ ಸ್ವಲ್ಪ ಅದ್ರ ಹೆಚ್ಚಿನ ಒತ್ತು ಕೊಟ್ರ ಅಂತಂದ್ರೆ JEE, NEET, CET ಅಂತ ಎಕ್ಸಾಮ್ಗಳಲ್ಲಿ ಇನ್ನೂ ಬಹಳಷ್ಟು ಎಕ್ಸಾಮ್ಗಳು ಅದಾವ ಸರ್. TIFR ಅಂತ ಬರ್ತದ, ನಾಟಾ ಅಂತ ಬರುತ್ತೆ.
ಹ್ಮ್.
ಸೊ ಅದರಲ್ಲಿ ಅವರು ಪಾಸ್ ಆಗ್ಬೋದು ಸರ್.
ಸರ್, ಇನ್ನೊಂದು ಇಲ್ಲಿ ಏನು ಪ್ರಶ್ನೆ ಬರ್ತಿದೆ ಅಂತಂದ್ರೆ, ನಾವು 10th ಬರೋ ಹೊತ್ನಾಗ ಅದು ನಮ್ದು ರೂರಲ್ ಏರಿಯಾ.
ಹೌದು
ಈ ಒಂದು ಸಂದರ್ಭದಲ್ಲಿ ಕೆಲವು ಮಕ್ಕಳು ಕನ್ನಡ ಮೀಡಿಯಂದಲ್ಲಿ ಇರ್ತಾರೆ ಸರ್ 10th, ಕೆಲವು ಮಕ್ಕಳು ಇಂಗ್ಲಿಷ್ ಮೀಡಿಯಂದಿಂದ ಬಂದ್ಬಿಡ್ತಾರೆ 10th ಬಂದಾಗ. ಕೆಲವು ಮಕ್ಕಳು ಇಂಗ್ಲಿಷ್ ಸ್ಕೂಲ್ದಲ್ಲಿ ಅಧ್ಯಯನ ಮಾಡಿಕೊಂಡು ಅವರು ರಿಸಲ್ಟ್ ಬರ್ತಾರೆ, ಕನ್ನಡ ಮೀಡಿಯಂದಂದು ಬರ್ತಾರೆ ಸರ್. ಬಟ್ ಕನ್ನಡ ಮೀಡಿಯಂದಲ್ಲಿ ಕಲ್ತಿರುವಂತಹ ಮಗು 10ನೇ ತರಗತಿವರೆಗೆ ಕನ್ನಡ ಮತ್ತು ಮಾಧ್ಯಮದಲ್ಲಿ ಅಧ್ಯಯನ ಮಾಡಿರುವಂತಹ ಮಗುನು ಸಹಿತವಾಗಿ ಈಸಿಯಾಗಿ ಸೈನ್ಸ್ ಪಾಸ್ ಮಾಡಬಹುದು ಸರ್.
ಮಾಡ್ಬೋದು ಸರ್. ಈಗ ನೋಡ್ರಿ, ಇಂಗ್ಲೀಷ್ ಮಾಧ್ಯಮದಲ್ಲಿ ಕಲ್ತಂತ ಮಕ್ಕಳಿಗಂತೂ ಆಲ್ಮೋಸ್ಟ್ ಅದು ಈಸಿ ಆಗ್ಬಿಡ್ತದೆ, ಯಾಕಂದ್ರೆ ಇಂಗ್ಲೀಷ್ನಾಗ ಕಲ್ತಿರ್ತಾರೆ.
Okay sir.
Kannada ವಿದ್ಯಾರ್ಥಿಗಳು ಒಂದು 3ರಿಂದ 4 ತಿಂಗಳು ಸ್ಟಾರ್ಟಿಂಗ್ ನಮ್ಮ ಜೊತೆಗೆ ನಾವು ಕನ್ನಡದಲ್ಲಿ ಮತ್ತು ಇಂಗ್ಲೀಷ್ನಲ್ಲಿ ಎರಡರಲ್ಲಿನೂ ಟೀಚ್ ಮಾಡ್ತಿದ್ದೆವು, ಎರಡೂ ಭಾಷೆಗಳನ್ನು ಯೂಸ್ ಮಾಡ್ತೇವೆ ಕನ್ನಡ.
ಹ್ಮ್. ಹೌದು ಸರ್.
ಯಾಕಂದ್ರೆ ಗ್ರಾಮೀಣ ವಿದ್ಯಾರ್ಥಿಗಳು ಇರ್ತಾರ, ಕನ್ನಡ ಮಾಧ್ಯಮದಲ್ಲಿ ಬಂದಿರ್ತಾರ ಅಂತೇಳಿ ಒಂದು 3 ಮಂತ್ಸ್ ಅಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಎಲ್ಲಾ ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳು, PUC ನಮ್ಮ ಕಾಲೇಜಿಗೆ ಬಂದಿರತಕ್ಕಂಥ ವಿದ್ಯಾರ್ಥಿಗಳು ಎಲ್ಲರೂ ಪಿಕಪ್ ಆಗಿಬಿಟ್ಟಿದ್ರು.
ಹ್ಮ್. ಹ್ಮ್.
ಸೆಕೆಂಡ್ ಇಯರ್ ಬಂದಾಕರಂತೂ ಇಂಗ್ಲಿಷ್ ಮೀಡಿಯಮ್ ಮತ್ತು ಕನ್ನಡ ಮೀಡಿಯಮ್ ಎರಡು ಸಪ್ರೇಟ್ ಮಾಡಕ್ ಅವಕಾಶನೇ ಇಲ್ಲ ಸರ್.
ಇರಲ್ಲ ಸರ್.
ಯಾಕಂದ್ರೆ ಅವರೆಲ್ಲರೂ ಒಂದೇ ಲೆವೆಲ್ ಆಗ್ಬಿಟ್ಟಿರ್ತಾರೆ. ಕನ್ನಡ ಮೀಡಿಯಮ್ದವರು ಹಂಗಾಗ್ಬಿಡ್ತಾರೆ, ಇಂಗ್ಲಿಷ್ ಮೀಡಿಯಮ್ದವರು ಹಂಗಾಗ್ಬಿಟ್ಟಿರ್ತಾರೆ.
ಹೌದು. ಹೌದು ಸರ್.
ಕನ್ನಡ ಮಾಧ್ಯಮದಿಂದ ಬಂದಿರತಕ್ಕಂಥ ಮಕ್ಕಳು ಕೂಡ ಒಳ್ಳೆಯ ಸ್ಕೋರ್ಗಳನ್ನು ಮಾಡಿದ್ದಾರೆ ಸರ್. ಮಾಡ್ಕೊಂಡು ಹೋಗ್ಬೇಕು.
ಮಾಡಬಹುದು.
ಮಾಡ್ಬೋದು ಸರ್.
ಅಂದ್ರೆ ನಮ್ಮ ಗುರುಬಸವ ಶಿಕ್ಷಣ ಸಂಸ್ಥೆಯಲ್ಲಿ ಕನ್ನಡ ಮೀಡಿಯಂದಿಂದ ಬಂದಿರತಕ್ಕಂಥ ಮಕ್ಕಳು ಇಲ್ಲಿ ಅಡ್ಮಿಷನ್ ತಗೊಂಡು ಅತ್ಯಧಿಕ ಅಂಕಗಳನ್ನ ಗಳಿಸಿಕೊಂಡಿರ್ತಕ್ಕಂಥ ಸಾಕಷ್ಟು ಉದಾಹರಣೆಗಳು ನಮ್ಮ ಕಡೆ ಇರಬಹುದು ಸರ್.
ಇದೆ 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 ಸರ್.
ಅಂದ್ರೆ ಏನು ಟಫ್ ಅಲ್ಲ, ಒಟ್ಟಿನಲ್ಲಿ ಅವ್ರ ಮನಸ್ಸಿನ ಒಂದು ಸ್ಥಿತಿನೇ ಕಾರಣ ಇದಕ್ಕೆ.
ಹಾ, ಎಸ್ ಸರ್, ಎಸ್.
ಸರ್, ಅವರಿಗೆ ತಾವು ಕನ್ನಡ ಮೀಡಿಯಂದಿಂದ ಬಂದ ನಂತರ ಸ್ವಲ್ಪ ಒಂದು 3 ತಿಂಗಳವರೆಗೆ ಇಂಗ್ಲಿಷ್ ಮೀಡಿಯಂ, ಕನ್ನಡ ಮೀಡಿಯಂ ಎರಡೂ ಬೋಧನೆ ಮಾಡಬೇಕು, ಹೌದಲ್ಲ?
ಹೌದು.
ಯಾಕಂದ್ರೆ ಆ ಸಂದರ್ಭದಲ್ಲಿ ಕನ್ನಡ ಮೀಡಿಯಂದಿಂದ ಬಂದಿರತಕ್ಕಂಥ ಮಕ್ಕಳಿಗೆ ತಾವು ಇಂಗ್ಲಿಷ್ ಮೀಡಿಯಂದಲ್ಲಿ ಕೆಲವೊಂದು ಪ್ರಾಬ್ಲಮ್ಗಳನ್ನ ಸಾಲ್ಯೂಷನ್ ಮಾಡಿದ್ರೆ ಅವಕ್ಕೆ ಅರ್ಥ ಆಗಲ್ಲ, ಹೌದಲ್ಲ ಸರ್? ಅದಕ್ಕೋಸ್ಕರವಾಗಿ ತಾವು ಏನಾದರೂ ಎಕ್ಸ್ಟ್ರಾ ಪ್ರಯತ್ನ ಮಾಡ್ತಾ ಇದ್ರಿ?
ಹೌದು ಸರ್. ನಮ್ಮಲ್ಲಿ ಗುರುಬಸವ PU ಕಾಲೇಜಲ್ಲಿ ಸರ್ ಎಲ್ಲ PCMB Lectures ಏನದಾರಲ್ಲ, physics, chemistry, mathematics, biology, Kannada ಮಾಧ್ಯಮದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿಗಳಿಗೆ ಇವೇನ್ 6th ಹಿಡಿದು 10th ತನ, 6ನೇದಿಂದ 10th ತನ ಏನ್ ಕಲ್ತಾರಲ್ಲ ಸರ್, ಕನ್ನಡದಲ್ಲಿ ಏನ್ ಕಲ್ತಿದ್ದಾರೆ?
ಹೌದು sir. Okay sir.
ಈಗ ಫಾರ್ ಎಕ್ಸಾಂಪಲ್ ನಮ್ಮ ಗಣಿತದಲ್ಲಿ ನ್ಯಾಚುರಲ್ ನಂಬರ್ಸ್ ಅಂತ ಬರ್ತದೆ, ಅದನ್ನು ಸ್ವಾಭಾವಿಕ ಸಂಖ್ಯೆಗಳಂತ ಅಂತೇವೆ ಕನ್ನಡದಲ್ಲಿ.
Okay sir.
ಸೊ ಈ ತರ ಕನ್ನಡ ಮತ್ತು ಇಂಗ್ಲಿಷ್ ಸ್ಟಾರ್ಟಿಂಗ್ ಬ್ರಿಡ್ಜ್ ಕೋರ್ಸ್ ಅಂತ ಮಾಡ್ತಿದ್ದೇವೆ ಸರ್ ನಾವು. 1 ಮಂತ್ ಎಲ್ಲ ಸಬ್ಜೆಕ್ಟ್. ಆಮೇಲೆ ಅವರಿಗೆ ಕನ್ನಡ ಇಂಗ್ಲಿಷ್ ನಲ್ಲಿ ಮಾತಾಡ್ಕೊಂತು ಏನ್ ತಿಳಿಯಂಗಿಲ್ಲಲ್ಲ ಆ ಮಕ್ಕಳಿಗೆ ನಾವು ಹೇಳ್ಕೊಡ್ತಾ ಇದ್ದೇವೆ. ಸೊ ಇದು ಏನ್ ಬ್ರಿಡ್ಜ್ ಕೋರ್ಸ್ ಮಾಡ್ತಿದ್ದೇವಲ್ಲ, ಇದು ಮಕ್ಕಳಿಗೆ ಬಹಳ ಅನುಕೂಲ ಆಗಿದೆ ಸರ್.
ಎಸ್, ಇಷ್ಟು ತಾವೆಲ್ಲ ಮಾಹಿತಿಯನ್ನ ಒದಗಿಸಿಕೊಟ್ಟಿದ್ರಿ ಸರ್. ಬಟ್ ಈ ಒಂದು ಸಂಸ್ಥೆಯ ಬಗ್ಗೆ ತಮ್ಮ ಅಭಿಪ್ರಾಯ ಏನಾದರೂ ವ್ಯಕ್ತಪಡಿಸಬಹುದು?
ಸರ್, ಗುರುಬಸವ ಶಿಕ್ಷಣ ಸಂಸ್ಥೆ ಇಲ್ಲಿ LKGದಿಂದ ಹಿಡ್ಕೊಂಡು ಸೆಕೆಂಡ್ PUC ತನಕ ಇದೆ ಸರ್ ಇದು. ಸೊ ಇದು ಗ್ರಾಮೀಣ ಪ್ರದೇಶದಲ್ಲಿ ಇದೆ ಇದು ಶಾಲೆ.
ಇರುವಂತ ಶಾಲೆ.
ಇಲ್ಲಿ ಗ್ರಾಮೀಣದಲ್ಲಿರ್ತಕ್ಕಂಥ ಮಕ್ಕಳು ಎಲ್ಲರೂ ಕಾಮನ್ ಆಗಿ ಹೇಳ್ತಾರ, ಗ್ರಾಮೀಣದಲ್ಲಿದೆ, ಅಲ್ಲಿ ಏನ್ ಕಲಿಸ್ತಾರ, ಇಲ್ಲೇನ್ ಕಲಿಸ್ತಾರ.
ಅದನ್ನ ಕೇಳ್ತಿರ್ತೀವಿ.
ಸೊ ದೂರ ದೂರ ಕಡೆ ಹೋಗೋ ಪ್ರಯತ್ನ ಮಾಡ್ತಿರ್ತಾರ. ಸೊ ದೂರ ಅಂದ್ರ ಮಂಗಳೂರು, ಬೆಂಗಳೂರು, ಧಾರವಾಡ ಕಡೆ ಹೋಗು ಪ್ಲಾನ್ ಮಾಡ್ತಿರ್ತಾರ.
ಹೌದು ಸರ್, ಅದು ಬಹಳ ಜಾಸ್ತಿ ಇದೆ ನಮ್ಮಲ್ಲಿ.
ಸೊ ಹೌನ್ ಸರ್, ಅದಕ್ಕಿಂತ ಪಾಲಕರು ಕೂಡ ಮಕ್ಕಳು ಹೇಳ್ದಂಗೆ ಕೇಳ್ತಾರೆ.
ಹ್ಮ್ ಹ್ಮ್
ಆದ್ರೆ ಮಕ್ಕಳಿಗೆ ಏನಾಗಿರ್ತದ ಅಂತಂದ್ರೆ, ಇದೇ ಒಂದೇ ಸಂಸ್ಥೆಯಲ್ಲಿ ಬಹಳಷ್ಟು ವರ್ಷ ಕಲ್ತ ಬಳಿಕ ಬೇರೆ ಕಡೆ ಹೋಗ್ಬೇಕು, ನಾನು ಫ್ರೀ ಆಗ್ಬೇಕು, ಸ್ವತಂತ್ರ ಹಕ್ಕಿ ಆಗ್ಬೇಕು ಅನ್ನೋದು ಬಹಳ ಇರ್ತದೆ ಮಕ್ಕಳಿಗೆ.
ಹ್ಮ್ ಹ್ಮ್.
ಸೊ ಪಾಲಕರು ನನ್ನ ಮಗು ಅಲ್ಲಿ ಕಲಿತ ಅಂತ ಹೇಳಕತ್ತಾನ, ಕೆಲವೊಂದು ದುಡ್ಡು ಇರ್ತಕ್ಕಂಥ ಪಾಲಕರಾಗಿರ್ಬೋದು, ಅಥವಾ ಏನೋ ಇರ್ಲಿಲ್ಲ ಅಂದ್ರೂ ಕೂಡ ಏನೋ ಮಾಡಿ ಕಟ್ಟಿ ದೂರ ಕಳಿಸುವಂತ ಪ್ರಯತ್ನ ಮಾಡ್ತಿರ್ತಾರೆ. ಸೊ ನನ್ನ ದೃಷ್ಟಿಯಲ್ಲಿ ಇಂಥ ಗ್ರಾಮೀಣ ಪ್ರದೇಶದಲ್ಲಿ ಒಳ್ಳೆಯ ರೀತಿಯಂತ ಶಿಕ್ಷಣಗಳನ್ನು ನೀಡ್ತಿದೆ ಈ ಸಂಸ್ಥೆ. ಹಾಗಾಗಿ ದೂರ ಹೋಗುವ ಬದಲು ಸೊ ಇಲ್ಲೇ ನಮ್ಮ ಇಂಡಿ ತಾಲೂಕಿನಲ್ಲಿ ಈ ಗ್ರಾಮೀಣ ಪ್ರದೇಶದಲ್ಲಿ ಮಕ್ಕಳು ಬಂದು ಕಲಿಯುವುದ್ರಾಗೆ ತಪ್ಪೇನಿಲ್ಲ ಸರ್.
ಮತ್ತು ನಿಮ್ಮ ಸಂಸ್ಥೆಯಲ್ಲಿ ಸರ್ ಈಗಾಗಲೇ ಸೈನ್ಸ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಒಂದು ಲ್ಯಾಬ್ಗಳ ವ್ಯವಸ್ಥೆ ಇದೆ ಸರ್?
ಇದೆ ಸರ್, ಫಿಸಿಕ್ಸ್ ಇದೆ, ಕೆಮಿಸ್ಟ್ರಿ ಇದೆ, ಬಯಾಲಜಿ ಇದೆ.
ಹ್ಮ್
ನಮ್ಮಲ್ಲಿ ಕಂಪ್ಯೂಟರ್ ಸೈನ್ಸ್ ಸಬ್ಜೆಕ್ಟ್ ಇಲ್ಲ, ಆದರೂ ಕಂಪ್ಯೂಟರ್ ಲ್ಯಾಬ್ ಇದೆ ಸರ್.
ಹ್ಮ್.
ಆಮೇಲೆ ನಮ್ಮಲ್ಲಿ ಪ್ರೊಜೆಕ್ಟರ್ಗಳಿದ್ದಾವೆ ಸರ್, ಲೈಬ್ರರಿ ಇದೆ ಸರ್.
ಮತ್ತೆ ಓಕೆ ಸರ್.
ಆಮೇಲೆ ಕ್ಲಾಸ್ ರೂಮ್ಸ್, ದೊಡ್ಡ ಕ್ಲಾಸ್ ರೂಮ್ಸ್ ಇದೆ. 80 ಇಂಟೆಕ್ಟ್ ಆಗುವಂಥ ಎಲ್ಲ ಮಕ್ಕಳು ಕೂಡುವಂಥ ವ್ಯವಸ್ಥೆ ಇದೆ ಸರ್, ಚೆನ್ನಾಗಿದೆ. ಸೊ ಎಲ್ಲ ವೆಲ್ ಕ್ವಾಲಿಫೈಡ್ ಟೀಚರ್ಸ್ ಇದ್ದಾರೆ ಸರ್, ಎಕ್ಸ್ಪರ್ಟ್ಸ್, ಬಹಳ ವರ್ಷದಿಂದ ಟೀಚ್ ಮಾಡ್ತಕ್ಕಂಥ ಎಕ್ಸ್ಪೀರಿಯನ್ಸ್, ಅನುಭವ ಇರ್ತಕ್ಕಂಥ ಟೀಚರ್ಸ್ ಇದ್ದಾರೆ ಸರ್.
ಅನುಭವ. ಎಸ್.
ಮತ್ತು ಕೆಲವೊಂದು ವಿಜ್ಞಾನದಲ್ಲಿ ಆಗಲಿ ಅಥವಾ PCMB ಅಂತ ತೆಗೆದುಕೊಂಡಾಗ ಈ PCMದಲ್ಲಿ ಕೆಲವೊಂದು ಪ್ರಯೋಗಗಳನ್ನ ಬರ್ತವೆ ಸರ್.
ಹೌದು ಸರ್.
ಆ ಪ್ರಯೋಗಗಳು ಸಹಿತ ಇಲ್ಲೇ ನಿಮ್ಮ ಉಪನ್ಯಾಸಕರೇ ಮಕ್ಕಳಿಗೆ ಮಾಡಿ ತೋರಿಸ್ತಾ ಇದ್ದಾರೆ.
ಹೌದು ಸರ್. ಫಸ್ಟ್ ಒಂದನ್ನು ಒಂದು ಪ್ರಯೋಗಾಲಯ, ಒಂದು ಲ್ಯಾಬ್ ಏನು ಮಾಡ್ಬೇಕಂದ್ರೆ ಮಕ್ಕಳಿಗೆ ಹೇಳ್ಕೊಡ್ತಾರೆ. ಆಮೇಲೆ ಸ್ವತಃ ಮಕ್ಕಳ ಕಡೆಯಿಂದ ಮಾಡಿಸ್ತಾರೆ ಸರ್ ಅದನ್ನು.
ಓಹೋ, ಅಂದ್ರೆ ಉಪನ್ಯಾಸಕರು ಮೊದಲು ತಾವು ಅದನ್ನ ಪ್ರಯೋಗ ಮಾಡಿ ನಂತರ ಮಕ್ಕಳ ಕಡೆಯಿಂದನೇ ಆ ಪ್ರಯೋಗ ಮಾಡಿಸ್ತಾ ಇದ್ದಾರೆ.
ಪ್ರತಿಯೊಂದು ವಿದ್ಯಾರ್ಥಿ ಕಡೆಯಿಂದ ಮಾಡಿಸ್ತಾರೆ ಸರ್ ಮಾಡ್ಕೊಂಡು ಪ್ರಯೋಗ.
ಅಂದ್ರೆ ಒಟ್ಟಿನಲ್ಲಿ ನಿಮ್ಮ ಒಂದು ಅನಿಸಿಕೆಯ ಪ್ರಕಾರ ಶಿಕ್ಷಣ ಸಂಸ್ಥೆಯು ಉತ್ತಮವಾಗಿದೆ. ಸಾಕಷ್ಟು ಇಲ್ಲಿ ಸೌಲಭ್ಯಗಳು ಒದಗಿ ಅದಾವ, ಒದಗಿಸಿಕೊಡ್ತಾ ಇದ್ದೀರಿ.
ಇದೆ ಸರ್, ಇದೆ ಸರ್.
ಮತ್ತು ಮಕ್ಕಳಿಗೆ ಬೇಕಾಗಿರ್ತಕ್ಕಂಥ ಒಂದು ಗ್ರಂಥಾಲಯದ ದಲ್ಲಿ ಪುಸ್ತಕಗಳನ್ನು ಸಹ ಒದಗಿಸಿಕೊಡ್ಲಿಕ್ಕೆ ಸಾಧ್ಯ ಇದೆ.
ಹ್ಞೂ ಸರ್.
ಹಾಗೇನಾದರೂ ಅನ್ನಿಸ್ತು ಅಂತಂದ್ರೆ ಹಿಂದೆ ನಮ್ಮ ಮ್ಯಾನೇಜ್ಮೆಂಟ್ ಇರುತ್ತೆ, ಗುರುಬಸವ ಶಿಕ್ಷಣ ಸಂಸ್ಥೆ ಒಂದು ಅಧ್ಯಕ್ಷರಾಗ್ಲಿ ಉಪಾಧ್ಯಕ್ಷರಾಗ್ಲಿ ಆ ಮಗುವಿಗೆ ಮುಂದೆ ಹೋಗ್ತಿತ್ತು ಅಂದ್ರೆ ಅದಕ್ಕೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ ಅನ್ನುವಂಥ ಒಂದು ತಮ್ಮ ಭರವಸೆಯನ್ನು ತಿಳಿಸಿದ್ರಿ ಸರ್.
ಹೌದು ಸರ್.
ತುಂಬಾ ಧನ್ಯವಾದಗಳು.